Bigg Boss ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ಬಿಗ್ ಬಾಸ್ ಫಿನಾಲೆ ಕಂಟೆಂಡರ್ಗಳಾಗಿ ಮಲ್ಲಮ್ಮ, ಧನುಷ್, ಕಾಕ್ರೋಚ್ ಸುಧಿ ಹಾಗೂ ಚಂದ್ರಪ್ರಭಾ ಮತ್ತು ಡಾಗ್ ಸತೀಶ್ ಸೆಲೆಕ್ಟ್ ಆಗಿದ್ದಾರೆ. ಸೊ ಇನ್ನು ಇವರಿಷ್ಟರಲ್ಲಿ ಒಬ್ಬರಿಗೆ ಮಾತ್ರ ಫಿನಾಲೆಗೆ ಹೋಗುವಂತಹ ಚಾನ್ಸ್ ಇರುತ್ತೆ. ಈ ಬಗ್ಗೆ ಬಿಗ್ ಬಾಸ್ ಒಂದು ಟಾಸ್ಕ್ ಕೂಡ ನಿನ್ನೆ ಕೊಟ್ಟಿದ್ರು. ಆದರೆ ಈ ಒಂದು ಟಾಸ್ಕ್ನಲ್ಲಿ ಸಾಕಷ್ಟು ಕನ್ಫ್ಯೂಷನ್ಸ್ ಇತ್ತು, ಯಾರ್ದು ತಪ್ಪು ಯಾರ್ದು ಸರಿ, ಇದೆಲ್ಲದರ ಬಗ್ಗೆ ಇವತ್ತು ಡಿಸ್ಕಸ್ ಮಾಡೋಣ. ಇದೇ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ನಾಲ್ಕನೇ ದಿನದ ಬಿಗ್ ಬಾಸ್ ಹೇಗಿತ್ತು ಅಂತ ಡಿಸ್ಕಸ್ ಮಾಡೋದಕ್ಕೆ ನಮ್ಮ ಸ್ಟುಡಿಯೋಗೆ ಬಂದಿರುವಂತಹ ಗೆಸ್ಟ್ಗಳನ್ನ ಮೊದಲು welcome ಮಾಡಿಬಿಡೋಣ. ನನ್ನ ಜೊತೆ ನನ್ನ ಕೊಲೀಗ್ಸ್ ಆಗಿರುವಂತಹ ರಘುವೀರ್ ಇದ್ದಾರೆ. Hello ರಘುವೀರ್, welcome to the show. ಜೊತೆಗೆ ನೇತ್ರ ಅವರು ಕೂಡ ಜಾಯ್ನ್ ಆಗಿದ್ದಾರೆ. Hi Netra, welcome to the show.
Hello.
Yes Netra ಅವರೇ, ನಿಮ್ಮಿಂದ ಫಸ್ಟ್ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ನೀವು ನಿನ್ನೆ ಹೇಳಿದ್ರಿ ಸೊ ಜಂಟಿಗಳೇ ಗೆಲ್ತಾರೆ ಆ ಒಂದು ಸ್ವಿಮ್ಮಿಂಗ್ ಪೂಲ್ ಟಾಸ್ಕ್ನಲ್ಲಿ ಅಂತ, ಬಟ್ ಗೆದ್ದಿದ್ದು ಮಾತ್ರ ಒಂಟಿಗಳು. ಸೊ ಅವರ ಗೆಲುವು ಹೇಗಿತ್ತು?
ಅವರ ಗೆಲುವು ನನ್ಗನ್ಸಿದ ಮಟ್ಟಿಗೆ ಆಗಬಾರ್ದಿತ್ತು, ಜಂಟಿಗಳಿಗೆ ಆಗಬೇಕಿತ್ತು. ಯಾಕಂದ್ರೆ ಅವ್ರು ನ್ಯಾಯ ನ್ಯಾಯಯುತವಾಗಿ ಆಟ ಆಡತ್ತಿದ್ರು, ಹಾಗಾಗಿ ಅವ್ರನ್ನ ಅಂದ್ಕೊಂಡಿದ್ದೆ. ಅಂದ್ರೆ ಬಿಗ್ ಬಾಸ್ ಅವ್ರಿಗೆ ಒಂದು ಸೀಕ್ರೆಟ್ ಟಾಸ್ಕ್ ಕೊಟ್ಟು ಆಡಿಸಿದ್ರಲ್ಲ, ನಾನು ನಿನ್ನೆ ಹೇಳಿದ್ದೆ ಅಲ್ಲ, ಅವ್ರು ಕೀ ಏನಾದರೂ ಅವ್ರ ಹತ್ರ ಇಟ್ಕೊಂಡಿದ್ರು ಅಂತಂದರೆ ಅವರೇ ಗೆಲ್ತಾರೆ, ಜನ್ ಒಂಟಿಗಳೇ ಗೆಲ್ತಾರೆ ಅಂತಲೂ ಹೇಳಿದ್ದೆ ನಾನು. ಒಂಟಿಗಳು
ಬಟ್ ಅವ್ರು ಕೀ ಏನು ಇಟ್ಕೊಂಡಿರ್ಲಿಲ್ಲ ಅನ್ಸುತ್ತೆ ಅಲ್ವಾ? ಹಾಂ
ಹಾಂ ಹೌದು, ಇಟ್ಕೊಂಡಿರಲಿಲ್ಲ, ಬಟ್ ಅವರಲ್ಲಿ ಬೀಸಾಕ್ಬಿಟ್ಟಿದ್ರು ಅವ್ರನ್ನ.
ಹ್ಞೂ
ಅವ್ರಿಗೆ ಸಿಗ್ಲಾರ್ದಂಗೆ ಟೈಮ್ ವೇಸ್ಟ್ ಮಾಡಿರೋದಾಯ್ತು. ಮತ್ತು ಅವ್ರ ಕೀನ ಒಂದೇ ಅವ್ರು ಇವ್ರಿಗೆ ಸ್ಪಂದನ ಅವರಿಗೇನ ಸಿಗಲಿಲ್ಲ ಅದು.
ಹ್ಞೂ
ಇನ್ ಕೇಸ್ ಅವರು ಬೇಗ ಹೋಗಿಬಿಟ್ಟಿದ್ರೆ ಅವ್ರಿಗೆ ಆಗ್ತಿತ್ತು.
ಹ್ಞೂ ಅಲ್ಲೇ ಲೇಟ್ ಆಯ್ತು ಆ್ಯಕ್ಚುಲಿ.
ಹ್ಞೂ ಲೇಟ್ ಆಯಿತು, ಅವ್ರು ಯಾವ ಕಡೆ ಇದೆ ಅಂತ ಹುಡ್ಕೋದೇ ಲೇಟ್ ಆಯ್ತಲ್ಲ, ಹಾಗಾಗಿ ಅದು ಒಂಟಿಗಳ ಪಾಲಾಯಿತು ನಿನ್ನೆ ವಿಜಯ.
ಹೌದು. ಹ್ಞೂ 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 ಬೇಜಾರಾಯ್ತಾ ನಿಮಗೆ?
ಸೊ ಬೇಜಾರೆಲ್ಲ ಒಂದು ಕಡೆ. ನಿನ್ನೆನೇ ಹೇಳ್ಬಿಟ್ಟಿದ್ದೆ ಅಲ್ಲ, ನನ್ಗೆ ಬಿಗ್ ಬಾಸ್ ಮಾಡಿರೋ ಈ ಗೇಮೇ ಇಷ್ಟ ಇಲ್ಲ ಅಂತ ಹೇಳಿ. ಮತ್ತು ಹಂಗಂದ್ಮೇಲೆ ಇದನ್ನ ಬೇಜಾರಾಗೋದೇ ರೀ.
ಹ್ಞೂ ಎಸ್, ಇನ್ನು ರಘುವೀರ್ ಅವ್ರು ಏನು ಹೇಳ್ತೀರಾ ನಿನ್ನೆ ಆ ಗೆಲುವು ಬಗ್ಗೆ?
ನಿನ್ನೆ ಗೆಲುವು ಅದೇ ಗೊತ್ತಿತ್ತಲ್ಲ ನಮಗೆ.
ಹ್ಞೂ
ಬಿಗ್ ಬಾಸ್ ಒಂದು ಸೀಕ್ರೆಟ್ ಟಾಸ್ಕ್ ಕೊಟ್ಟಿಟ್ಟಿದ್ರು ಚಂದ್ರಪ್ರಭಾ ಅವರಿಗೆ ಮತ್ತೆ ಸತೀಶ್ ಅವರಿಗೆ.
ಹ್ಞೂ
ಅವರು ಅದನ್ನ ಕೊಟ್ಟಂತ ಒಂದು ಅವಕಾಶನ ಸರಿಯಾಗಿ ಸದುಪಯೋಗ ಪಡಿಸ್ಕೊಂಡ್ರು.
ಹ್ಞೂ
ಅವರಿಗೂ ಒಂದೆಲ್ಲೋ ಒಂದು ಚಾನ್ಸ್ ಬೇಕಿತ್ತು, ಯಾಕಂದ್ರೆ ಜಂಟಿಗಳಾಗಿ ಉಳ್ಕೊಂಡ್ರೆ ಅವರಿಗೆ ಆ ಟಾಸ್ಕ್ ಗೆದ್ದಿದ್ರು ಅವರಿಗೆ ಆ ಆಪರ್ಚುನಿಟಿ ಸಿಗ್ತಾ ಇರಲಿಲ್ಲ ಏನೋ. ಅವರು ಅದನ್ನ ಸರಿಯಾಗಿ ಉಪಯೋಗಿಸ್ಕೊಂಡು ಫೈನಲ್ ಕಂಟೆಂಡರ್ ಟಾಸ್ಕ್ಗೆ ಹೋಗಿರೋದು ಚೆನ್ನಾಗಿ, ಅವ್ರ ಆಟನ ಉಪಯೋಗಿಸ್ಕೊಂಡು ಹೋಗಿ ಅವರ ಬಿಗ್ ಬಾಸ್ ಕೊಟ್ಟಂತ ಅವಕಾಶವನ್ನೇ ಸರಿಯಾಗಿ ಉಪಯೋಗಿಸ್ಕೊಂಡ್ರು ಅಂತ ನನ್ನ ಅಭಿಪ್ರಾಯ ಅನ್ಕೊಂತೀನಿ.
ಹ್ಞೂ ಉಪಯೋಗಿಸ್ಕೊಂಡ್ರು. ಹ್ಞೂ ಹ್ಞೂ ಎಸ್, ಇನ್ನು ನೇತ್ರ ಅವರೇ, ಸೊ ನಿನ್ನೆ ಯಾವಾಗ ಈ ಜಂಟಿಗಳು ಸೋತ್ರು ಆಗ ಚಂದ್ರಪ್ರಭಾ ಅವರಿಗೆ ಎಲ್ಲೊಂದು ಕಡೆ ಗಿಲ್ಟ್ ಕಾಡ್ತು ಅನಿಸ್ತಾ ಹೇಗೆ?
ಚೆನ್ನಾಗಿ ಆಡಿದ್ರು.
ಇಲ್ಲ, ಗಿಲ್ಟ್ ಏನಿಲ್ಲ. ಅವರು ಬಿಗ್ ಬಾಸ್ ನಾನು ಮಾಡಿರೋದ, ನಾನು ಮಾಡಿದ್ದಾದ್ರೂ ಒಪ್ಕೊತೀನಿ, ನಾ ಮಾಡಿಲ್ಲ ಇದನ್ನ, ಬಿಗ್ ಬಾಸ ಕೊಟ್ಟಾರ. ಈಗ ನನ್ನ ಪ್ಲೇಸ್ ಒಳಗೆ ನೀವು ಇದ್ರು
ಅಂದರೆ ಸ್ಟಾರ್ಟಿಂಗಲ್ಲಿ ಅವ್ರು ಸೋತಾಗ ಇವ್ರು ಬೇಜಾರು ಮಾಡ್ಕೊಂಡು ಕೆಳಗೆ ಕೂರ್ತಾರೆ, ತಲೆಯೆಲ್ಲ ಕೆಳಗೆ ಹಾಕೊಂಡು ಇರ್ತಾರೆ. ಸೊ ಅದು ಏನು <laughs> ಡವ್ ಅನ್ಸ್ತಾ ನಿಮಗೆ?
ಅದು ಡವ್ ಡವ್ ಪಕ್ಕ ಡವ್ ಅದು.
ಅಂದ್ರೆ ಓ ನಾವು ಸೋತ್ವಿ ನಮ್ಮ ತಂಡ ಅಂತ.
ಹಾಂ, ಅವರು ನೋಡಿದ್ರಿ ಬಿಗ್ ಬಾಸ್ ಹೇಳ್ದಾಗೂ ನೀವು ಇದ್ರೊಳಗೆ ಸೆಲೆಕ್ಟ್ ಆಗಿರಿ ಅಂತ ಹೇಳ್ದಾಗೂ ಅವ್ರಿಗೆ ಯಾವ ರಿಗ್ರೆಟು ಇರಲಿಲ್ಲ.
ಓಕೆ.
ಪಾಪ ಅವ್ರಿಗೇನು ಗೊತ್ತೇ ಇಲ್ಲ ಅನ್ನೋರ್ಗತೆ ಫುಲ್ ಹಂಗೆ ಕುಂತಿದ್ರು.
ಹ್ಮ್
ಆಮೇಲೆ ಮನೆ ಮಂದಿ ಎಲ್ಲ ಸೀಕ್ರೆಟ್ ಟಾಸ್ಕ್ ಕೊಟ್ಟಾರ ಅಂತಂದು ಹೇಳ್ದಾಗೂ ಬಾಯ್ ಬಿಟ್ಟಿರಲಿಲ್ಲ.
ಹ್ಮ್
ಬಿಗ್ ಬಾಸ್ ಹೇಳಿದ್ಮೇಲೆ ಬಿಗ್ ಬಾಸ್ ತಾವೇ ಹೇಳ್ಬಿಟ್ಟಿದ್ರ ಮುಗಿತಿತ್ತು, ನಮ್ಮ ತಲೆ ಕಟ್ಟಿಬಿಟ್ರಲ್ಲ ಅಂತಂದು ಹೇಳಿ. ಆದರೆ ಸತೀಶ್ ಅದನ್ನು ಪಾಸಿಟಿವ್ ಆಗಿ ಮಾತಾಡ್ತಾನೆ. ಅಂದ್ರೆ ಉರಿಯ ಬೆಂಕಿ ಒಳಗಿಂದ ತುಪ್ಪ ಹಾಕಿದ್ರೆ ಚಂದ, ಅದು ಯಾವಾಗ ಉರಿತಿರ್ತೈತಿ ಯಾವಾಗ ಉರಿಸ್ಬೇಕು.
ಹ್ಮ್ ಆಗ್ಲೇ ಹಾಕ್ಬೇಕು, ಬಿಸಿ ಇದ್ದಾಗ್ಲೇ ಇದು ಮಾಡ್ಬೇಕು.
ಹಾಂ, ಬಿಸಿ ಇದ್ದಾಗನ ಹೇಳ್ಬಿಟ್ರೆ ಚಲೋ ಇತ್ತದು, ಮಸ್ತ್ ಉರ್ಸಿದ್ವಿ ಅಂತ ಹೇಳೋಂಗೆ ಒಂದು ಖುಷಿ ಇತ್ತು.
ಹೌದು.
ಆದ್ರೆ ಅವ್ರಿಗೆ ಅವ್ನು ಚಂದ್ರಪ್ರಭಾಗೆ ಯಾವ ರಿಗ್ರೇಟು ಇರಲಿಲ್ಲ. ಯಾಕಂದ್ರೆ ಅವ ತನ್ನನ್ನು ಎಲ್ಲರಿಗೂ ಕಂಪೇರ್ ಮಾಡಿ ಮಾತಾಡಿದ, ನಾ ನನ್ನ ಪ್ಲೇಸ್ ಒಳಗೆ ನೀವಿದ್ರು ಹಿಂಗೆ ಮಾಡ್ತಿದ್ರಿ ಅಂತಂದು ಹೇಳಿ ಹೇಳಿದ. ಸೊ ಅದು ಯಾವ ರಿಗ್ರೇಟು ಕಾಡಲಿಲ್ಲ ಅವನ ಮುಖದೊಳಗೆ.
ಎಸ್, ಇನ್ನು ರಘುವೀರ್ ಅವರೇ, ಈಗ ಚಂದ್ರಪ್ರಭಾ ಮತ್ತೆ ಡಾಗ್ ಸತೀಶ್ ಏನಿದ್ದಾರೆ, ಸೊ ಅವರು ತೆಗೆದುಕೊಂಡಂಥ ಸ್ಟ್ಯಾಂಡ್ ಸರಿ ಇದೆಯಾ ಅಥವಾ ಅವರು ಬಿಟ್ಕೊಡ್ಬೇಕಿತ್ತ ಟೀಮ್ಗೋಸ್ಕರ? ನಿಮ್ಗೇನು ಅನ್ಸುತ್ತೆ?
ಇಲ್ಲ, ಸರಿ ಇದೆ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಈ ಜಂಟಿಗಳಿಗೆ ಏನಂದ್ರೆ ಅವ್ರ ಹಿನ್ನಡೆಯಲ್ಲೇ ಇದ್ರು, ಅವ್ರ ಎಲ್ಲ ಟಾಸ್ಕ್ಗಳನ್ನ ಸೋತಿದ್ರು. ಅವರಿಗೆ ಅಕಸ್ಮಾತ್ ಆ ಒಂದು ಟಾಸ್ಕ್ ಗೆದ್ದಿದ್ರು ಇವರಿಗೆ ಆ ಚಾನ್ಸ್ ಸಿಕ್ತಿತ್ತೋ ಏನೋ ಗೊತ್ತಿಲ್ಲ, ಸಿಗ ಸಿಗೋಕ್ ಚಾನ್ಸ್ ಇಲ್ಲ. ಯಾಕಂದ್ರೆ ಅಲ್ಲಿ ತುಂಬಾ ಜನ ಇದ್ರು, ಅವ್ರುಗಳ ಮಧ್ಯೆ ಚಂದ್ರಪ್ರಭಾ ಸತೀಶ್ ಅವರನ್ನೇ ಆಯ್ಕೆ ಮಾಡ್ತಾರೆ ಅನ್ನೋದು ನಮ್ಗೇನು ಅನಿಸ್ತಾ ಇಲ್ಲ.
ಹ್ಮ್ ಹ್ಮ್ ಹೌದು, ಡೌಟ್. ಹೌದು.
ಆದ್ರೆ ಇವರು ಸೀಕ್ರೆಟ್ ಟಾಸ್ಕ್ನ ಉಪಯೋಗಿಸ್ಕೊಂಡು ಮುಂದೆ ಹೋದ್ರಲ್ಲ, ಅದೊಂಥರ ಅವ್ರ ಸಿಕ್ಕಿರೋ ಚಾನ್ಸ್ನ ಉಪಯೋಗಿಸ್ಕೊಂಡು ಚೆನ್ನಾಗಿ ಆಟ ಆಡಿದ್ರು.
ಹ್ಮ್
ಅದು ಅವ್ರ ಮೈಂಡ್ ಗೇಮ್ ಅಂತಾನೆ ಹೇಳ್ಬೋದು ಚಂದ್ರಪ್ರಭಾ ಮತ್ತು ಸತೀಶ್ ಅವ್ರದ್ದು.
ಹ್ಮ್ ಹ್ಮ್ ಓಕೆ, ಇನ್ನು ನಿನ್ನೆ ಅಂದರೆ ನಿನ್ನೆ ಮೊನ್ನೆ ಎಲ್ಲ ಎಪಿಸೋಡ್ನಲ್ಲೂ ನೀವು ಕಾಕ್ರೋಚ್ ಸುಧಿ ಅವರು ಸ್ಟ್ಯಾಂಡ್ ತಗೊಳ್ಳಲ್ಲ ತಗೊಳ್ಳಲ್ಲ ಅಂತೀರಿ. ಫೈನಲಿ ನಿನ್ನೆ ಅವರು ಸ್ಟ್ಯಾಂಡ್ ತಗೊಂಡ್ರು. ಅಂದರೆ ಈ ಒಂದು ಕಂಟೆಂಡರ್, ಫೈನಲ್ ಕಂಟೆಂಡರ್ ಯಾರಾಗಬೇಕು ಅಂದಾಗ ಅವರು ನಾನು ಆಗ್ತೀನಿ ನಾನು ಆಗ್ತೀನಿ ಅಂತ ಮುಂದೆ ಬಂದರು. ಸೊ ಈ ಬಗ್ಗೆ ಏನು ಹೇಳ್ತೀರಾ?
ಹೌದು, ಅದು ಅದು ನನಗೆ ಭಾಳ ಖುಷಿ ಆಯಿತು. ಯಾಕಂದರೆ ನಾನು ನಿನ್ನ ಪದೇ ಪದೇ ಅದೇ ಹೇಳ್ತಾ ಇರ್ತಿದ್ದೆ, ಇಲ್ಲ ಅವರ ಒಂದು ಸ್ಟ್ಯಾಂಡ್ ತಗೊಂಡ್ರು ನೆಕ್ಸ್ಟ್ ಆ ಟಾಸ್ಕ್ನಲ್ಲೂ ಅವ್ರು ತಗೊಂಡಂಥ ನಿಲುವು ಭಾಳ ಖುಷಿ ಅನಿಸ್ತು. ಯಾಕಂದರೆ ಅದು ಅವ್ರು ತಗೊಳ್ಬೇಕಿತ್ತು, ಯಾಕಂದರೆ ಎಲ್ಲೋ ಒಂದು ಕಡೆ ಅದು ಅವರಿಗೆ ಅನ್ಫೇರ್ ಆಗ್ತಿತ್ತು. ಅಕಸ್ಮಾತ್ ಅವ್ರು ಆ ಜಾಗದಲ್ಲಿ ಮಾತಾಡಿಲ್ಲ ಆಗಿದ್ದಿದ್ರೆ ಹೌದು, ಅವರು ಮತ್ತೆ ಹಿಂದೆ ಉಳ್ಕೊಂಡ್ಬಿಡ್ತಿದ್ರು, ಈ ಮುಂದೆ ಹೋಗೋಕೆ ಅವ್ರಿಗೆ ಚಾನ್ಸೇ ಇರ್ತಾ ಇರಲಿಲ್ಲ. ಯಾಕಂದ್ರೆ ಆ ಟಾಸ್ಕ್ನ ಅವ್ರು ಆಲ್ಮೋಸ್ಟ್ ರದ್ದು ಮಾಡೋಕ್ಕೆ ಹೋಗ ಹೊರಟ್ಬಿಟ್ಟಿದ್ರು.
ಹ್ಮ್
ಮತ್ತು ಧನುಷ್ ಅವ್ರನ್ನೇ ಆಡ್ಸೋದಿತ್ತು, ಇವೆಲ್ಲ ಸಿಕ್ಕಾಪಟ್ಟೆ ಅವ್ರ ವಿರುದ್ಧ ಹೋಗ್ತಾ ಇರ್ಬೇಕಾದ್ರೆ ಕೊನೆಯಲ್ಲಿ ಅವ್ರ ಮೌನನ ಮುರಿದೇ ಬಿಟ್ರು.
ಹ್ಮ್ ಹ್ಮ್
ಚೆನ್ನಾಗಿ ಆಡ್ತಾ ಇದ್ದಾರೆ, ಇನ್ನೂ ಹೆಚ್ಚಿನದಾಗಿ ಅವ್ರ ಮೇಲೆ ಅವ್ರು ಮತ್ತು ಚೆನ್ನಾಗಿ ಆಡ್ಬೋದು ಇದೇ ರೀತಿಯನ್ನು ಮುಂದುವರ್ಸ್ಕೊಂಡು ಹೋದ್ರೆ.
ಹ್ಮ್ ಹ್ಮ್ ಎಸ್, ಇನ್ನು ನೇತ್ರ ಅವರು, ನಿನ್ನೆ ಕೂಡ ಸಾಕಷ್ಟು ಜಗಳ ಆಯಿತು. ಸ್ಟಾರ್ಟಿಂಗಲ್ಲಿ ಅದೇ ಕಾಫಿ ಕಪ್ಗಳನ್ನ ತೊಳೆದಿಟ್ಟಿಲ್ಲ ಅಂತ ಶುರುವಾಯಿತು ಜಗಳ. ಅಲ್ಲಿ ಅಭಿಷೇಕ್ ಮತ್ತೆ ಡಾಗ್ ಸತೀಶ್ ಮಧ್ಯೆ ಸ್ವಲ್ಪ ಲೈಟಾಗಿ ಕಾನ್ವರ್ಸೇಷನ್, ಹೀಟೆಡ್ ಆರ್ಗ್ಯುಮೆಂಟ್ಸ್ ಆಯಿತು. ಇದಾದ್ಮೇಲೆ ಅಶ್ವಿನಿ ಗೌಡ ಎಲ್ಲೋ ಒಂದ್ ಕಡೆ ಬೇಕಂತ ಕಾವ್ಯನ ಟಾರ್ಗೆಟ್ ಮಾಡ್ತಿದ್ದಾರೆ, ಹೇಗೆ ಅನ್ಸುತ್ತೆ ನಿಮಗೆ?
ಅವ್ರ ಡೇ ಒಂದದಿಂದನೂ ಟಾರ್ಗೆಟ ಮಾಡಾತ್ತಾರ, ಮಾಡ್ತಿದ್ದಾರ ಅನ್ನೋ ಕ್ವಶನ ಬರಂಗಿಲ್ಲ, ಮಾಡಾತ್ತಾರ ಅವ್ರು ಆಲ್ರೆಡಿ. ನಿನ್ನೆ ಅದ್ರಾಗೂ ಸ್ವಲ್ಪ ಏನಂತಾರಲ್ಲ, ನಂದೊಂದೆಲ್ಲಿರಲಿ ಗೋವಿಂದ ಅನ್ನೋದ್ ಗತೆ ಅಯ್ಯೋ ಒಬ್ಬ ಬಂದ, ಧ್ರುವಂತ ಒಬ್ಬ ಬಂದ, ಬಂದು ಸುಮ್ಮನೆ ಅವಂದೇನು ಇರಲೇ ಇಲ್ಲ ಅಲ್ಲೇ ವಾಗ್ದಾನ, ಸುಮ್ಮನೆ ಖಾಲಿ ಪೀಲಿ ಬಂದು ಜಗಳ ತೆಗದ.
ಹ್ಮ್ ಹ್ಮ್
ಬೆಟರ್. ನೀನೆ ಅವ್ರ ಜಗಳನೂ ಒಂಥರ ಮಜಾಕ ಇತ್ತದ.
ಹ್ಮ್
ಯಾಕಂತಂದ್ರೆ ನೀನೆ ಗಿಲ್ಲಿ ಮತ್ತು ಕಾವ್ಯ ಇಬ್ರು ಅವರಿಬ್ರು ಜಗಳ ಎಷ್ಟ ಮಾಡಿದ್ರು ಲಕ್ಷ್ಯ ಕೊಡಲಿಲ್ಲ, ಅದನ್ನ ಫನ್ನಿ ವೇ ಒಳಗೆ ತೊಗೊಂಡು ಹೋದ್ರಲ್ಲ, ಅದು ಇಷ್ಟ ಆಯ್ತು. ಅವ್ರು ಎಷ್ಟೇ ಜಗಳ ಮಾಡಿದ್ರು ಗಿಲ್ಲಿ ಅಂತೂ ಫುಲ್ ಅದನ್ನು ಕಾಮಿಡಿ ರೀತಿ ಒಳಗೆ ತೊಗೊಂಡು ಹೊಂಟಾನ. ಅದು ಅಶ್ವಿನಿ ಮಾತ್ರ ಅದು ಇದ್ದಿದ್ದ ಹಾಕಿದ್ದು ಹೆಂಗೆ ಅನಿಸ್ಬಿಟ್ಟೈತೆ ಅಂದ್ರೆ ದಿನ ನೋಡಿ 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 ನಮ್ಗೆ ಸಾಕಾಗ್ಬಿಟ್ಟೈತಿ, ಈಕಿದೇನು ಬಿಡಪ್ಪ.
ಹ್ಮ್ ನೋಡಿ ನೋಡಿ ಹೌದು. ಹ್ಮ್
ಲಾಸ್ಟ್ ಟೈಮ್ ಚೈತ್ರ ಕುಂದಾಪುರದ ಆತಲ್ಲ, ಈ ಸಲ ಈಕೆ ಆಗ್ಬಿಟ್ಟಾಳ ಈ ಮನೆ ಒಳಗೆ.
ಹ್ಮ್ ಆ ಥರ. ಬಟ್ ಎಲ್ಲರೂ ಸಮಾಧಾನದಿಂದ ಇದ್ದಾರೆ ಇಲ್ಲಿ ತನಕ.
ಹ್ಞೂ ಗೊತ್ತಿಲ್ಲ.
ಯಾವಾಗ ಬಸ್ಟ್ ಔಟ್ ಆಗ್ತಾರೋ ಗೊತ್ತಿಲ್ಲ.
ಆದ್ರೆ ಏನಂದ್ರೆ ರಾಜಮಾತೆ ಅಂತಂದು ಹೇಳಿ ಅವ್ರವ್ರೊಳಗೆ ಮಾಡ್ಕೊಂಡಾರಲ್ಲ, ಸೊ ಹಾಗಾಗಿ ಸ್ವಲ್ಪ ಅವಳು ನಂದು ನಂದು ನಾನು ಜವಾಬ್ದಾರಿ ನಿಭಾಯ್ಸಾತೀನಿ ನಿಭಾಯ್ಸಾತೀನಿ ಅಂತಂದು ಹೇಳಿದ್ರು. ಆದ್ರೆ ಲಾಸ್ಟಿಗೆ ಬಿಗ್ ಬಾಸ್ ಒಂದು ಅನೌನ್ಸ್ಮೆಂಟ್ ಕೊಟ್ರಲ್ಲ ಟಾಸ್ಕ್ ಟೈಮ್ನೊಳಗೆ, ಅಂದ್ಕೊಂಡಿದ್ದೆ ನಾ ಬಿಗ್ ಬಾಸ್ ತಮ್ಮ ಸ್ಟ್ಯಾಂಡನ್ನು ಯಾವಾಗ ತೊಗೊಂತಾರ ಅಂತಂದು ಹೇಳಿ.
ಹ್ಮ್ ಹ್ಮ್
ಫೈನಲಿ ನಿನ್ನ ಒಂದು ವಾರ <laughs> ಮಾಡಿದಾರ, ಅದ್ರ ಮೂಲಕ ಆದರೂ ಅವಳು ಎಲ್ಲರಿಗೂ ಮಾತಾಡಕ್ಕೆ ಬಿಡ್ತಾಳಂತ ಅನ್ಕೊಂಡೇನಿ.
ಹ್ಮ್ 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 ಎಸ್, ಇನ್ನು ರಘುವೀರ್ ಅವರೇ, ಸೊ ಅಶ್ವಿನಿ ಗೌಡ ಅವರು ತಮ್ಮನ್ನ ತಾವೇ ಬಿಗ್ ಬಾಸ್ ಅನ್ಕೊಂಡ್ಬಿಟ್ಟಿದ್ದಾರೆ ಹೇಗೆ?
ಹೌದು, ಖಂಡಿತ ಅವ್ರು ಹಾಗೆ ಅನ್ಕೊಂಡ್ಬಿಟ್ಟಿದ್ದಾರೆ. ತಮ್ಮಲ್ಲೇ ತಾವು ಏನೋ ಒಂಥರ ಮಾ ರಾಜಮಾತೆ ಅಂತ ಅವ್ರಿಗೆ ಅವರೇ ಹೇಳ್ಕೊಂಡು ಅದೇ ರೀತಿಯಲ್ಲಿ ನಡ್ಕೊಳಕ್ ಹೋಗ್ತಾ ಇದ್ದಾರೆ.
ಹ್ಮ್
ಅದಕ್ಕೆ ಸರಿಯಾಗಿ ಕೌಂಟರ್ ಕೊಟ್ಟಿರೋದು ನಮ್ಮ ಈ ಜಂಟಿಗಳಲ್ಲಿ ಆ, ಗಿಲ್ಲಿ ಮತ್ತೆ ಮ್, ಕಾವ್ಯ ಜೋಡಿ.
ಹ್ಮ್
ಇವ್ರ ಜೋಡಿನ ಮೋಡಿ ಮಾಡ್ತಾ ಇದೆ. ಆ, ಏನಂತಂದ್ರೆ ಅವ್ರಿಗೆ ಕೌಂಟರ್ ಯಾರು ಕೊಟ್ಟಿರ್ಲಿಲ್ಲ, ಇವ್ರ ಕೌಂಟರ್ ಭಾಳ ಚೆನ್ನಾಗಿತ್ತು.
ಹ್ಮ್
ಅವ್ರ ಹಂತ ಹಂತವಾಗಿ ಅವ್ರಿಗೆ ಉರ್ಸಿರೋ ರೀತಿ ಇದೆಲ್ಲ ಭಾಳ ಸಖತ್ತಾಗಿತ್ತು. ಇನ್ನೂ ಮಜಾ ಬರ್ತಾ ಇದೆ, ಇ- ಇನ್ನೂ ಜಾಸ್ತಿ ಅವರಿಂದ ಎಕ್ಸ್ಪೆಕ್ಟ್ ಮಾಡ್ತೇನೆ. ಯಾಕಂದ್ರೆ ಹಾಗೆ ಮಾಡಬೇಕು, ಇಲ್ಲ ಅಂದ್ರೆ ಅವರು ತಮ್ಮನ್ನೇ ತಾವು ಏನೋ ಒಂದು ಸುಪೀರಿಯರ್ ತರ ಇದು ಡಾಮಿನೇಟಿವ್ ತರ ನಡ್ಕೊಂಡು ಹೋಗ್ತಾ ಇದ್ರೆ, ಬಾಸಿಸಮ್ ಮಾಡ್ತಿದ್ರೆ ಬೇರೆ ಕಂಟೆಸ್ಟೆಂಟ್ಗಳಿಗೆ ಆಡೋಕೆ ಅವಕಾಶನೇ ಕೊಡ್ತಾ ಇಲ್ಲ. ತಾವು ಹೇಳಿರೋದನ್ನೇ ಆಗ್ಬೇಕು, ನಾ ಹೀಗೆ ಮಾಡಬೇಕು ಅಂತ ರೂಲ್ ಮಾಡಕ್ ಹೋಗ್ತಾ ಇದ್ದಾರೆ. ಇದೆಲ್ಲ ನಡೆಯೋದಿಲ್ಲ ಬಿಗ್ ಬಾಸ್ ಅಲ್ಲಿ.
ಹ್ಮ್
ಅವರಿಗೂ ಒಂದು ಸ್ವತಂತ್ರವಾಗಿ ಆಡ ಆಡೋಕ್ಕೊಂದು ಅವಕಾಶ ಬೇಕು.
ಹೌದು. ಜೊತೆಗೆ ಅವ್ರು ಕುತ್ಕೊಂಡು ಕೇಳಿಸ್ಕೊಂತ ಇರ್ತಾರೆ ಕಾವ್ಯ ಅವರು, ಇವ್ರು ಬೇಕು ಬೇಕು ಅಂತ ಏನೋ
ಹ್ಞೂ
ಬೇಕಂತ.
ಕಣ್ಣು ಆ ಕಡೆ ಮಾಡ್ದೆ ಈ ಕಡೆ ಮಾಡ್ದೆ ಅಂತ ಅನ್ನೆಸರಿ ಫೈಟ್ ಅದು ಅಲ್ವಾ?
ಹ್ಞೂ
ಹೌದು, ನಾವು ನೋಡಿರೋ ಪ್ರಕಾರ ಕ್ಯಾಮ್ರಾ ಆ್ಯಂಗಲ್ ಅಲ್ಲಿ ಅವ್ರು ಅವ್ರ ಕಡೆನೇ ನೋಡ್ತಾ ಇದ್ರು.
ಹ್ಮ್
ಅವ್ರು ಆ ಕಡೆ ಅವ್ರು ಹೇಳ ಅವ್ರು ಆಮೇಲೆ ಡ್ರೆಸ್ಸಿಂಗ್ ರೂಮಲ್ಲಿ ಹೋಗಿ ಹೇಳಿರೋ ರೀತಿಯಲ್ಲಿ ಏನೂ ನಡ್ಕೊಂಡಿರ್ಲಿಲ್ಲ ಆಗಿದ್ರು.
ಹ್ಮ್
ಅವ್ರು ಸುಮ್ಮನೆ ಹೇಳಿರೋದಂತ ಕಾಣ್ತಾ ಇತ್ತು.
ಹ್ಮ್ ಚೆನ್ನಾಗಿ ಗೊತ್ತಾಗ್ತಿತ್ತು, ಹೌದು.
ಯಾಕಂದ್ರೆ ಯಾಕಂದ್ರೆ ಒಂದು ಆ್ಯಂಗಲ್ ಅಲ್ಲಿ ತೋರಿಸಿದ್ರು ಕ್ಯಾಮ್ರಾದಲ್ಲಿ, ಅವ್ರು ಅವ್ರ ಕಡೆನೇ ನೋಡಿ ಮಾತಾಡ್ತಿದ್ರು.
ಹ್ಮ್ ಹ್ಮ್
ಅವಾಗ ಗಿಲ್ಲಿ ಅವ್ರು ತಗೊಂಡಿರುವಂಥ ಸ್ಟ್ಯಾಂಡ್ ನನ್ಗೆ ಖುಷಿ ಅನಿಸ್ತು. ಯಾಕಂದ್ರೆ ಅವರು ಹಿನ್ ಈ ಹಿಂದಿನ ಎಪಿಸೋಡ್ಗಳಲ್ಲಿ ಕಾವ್ಯ ಅವ್ರು ಅವ್ರ ಸ್ಟ್ಯಾಂಡ್ ತಗೊಂಡಿದ್ರು.
ಹ್ಮ್
ಅವಾಗ ಇವರೆಲ್ಲೋ ಕ್ಷಮೆ ಕೇಳ್ಬಿಟ್ಟು ನಾನು ನನ್ಗೊಂದು ಸ್ವಲ್ಪ ಅಂದ್ಬಿಟ್ಟು ಇವ್ರು ಅವಳು ಇವನು ಇವನಿಗೆ ಸ್ಟ್ಯಾಂಡ್ ತಗೊಂತಾ ಇದ್ರೆ ಇವರು ಕ್ಷಮೆ ಕೇಳ್ಬಿಟ್ರಲ್ಲ ಅಂತ.
ಸ್ಟ್ಯಾಂಡ್ ತಗೊಂಡಿರೋದು.
ಆದ್ರೆ ನಿನ್ನೆ ಅವರು ಒಮ್ಮೆಲೆ ಅವರು ಟ್ರಿಗರ್ ಮಾಡ್ಬಿಟ್ರು, ಇಲ್ಲ ನಾನು ಇವತ್ತು ಮಾತಾಡ್ಲೇಬೇಕು ಅಂತ ಬಂದು ಅವ್ರ ವಿರುದ್ಧ ಸ್ಟಾರ್ಟ್ ಮಾಡೇ ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಅದು ಎಲ್ಲಿಗೆ ಹೋಯ್ತಂದ್ರೆ ಆಮ್, ಅತ್ತೆ ಮಗಳ ಸೊಕ್ಕನ್ನ ಇಳ್ಸಕ್ಕೆ ರಾಜ ಹುಲಿ ಆಗ ಗಿಲ್ಲಿ ಆಗ್ ಆಗ್ಬಿಟ್ರು.
ಹೌದು, ಹಾ, ಅದ್ರ ಬಗ್ಗೆ ಮಾತಾಡೋಣ. ಎಸ್, ಇನ್ನು ನೇತ್ರ ಅವರೇ, ನಿನ್ನೆ ಗಿಲ್ಲಿ ಅವ್ರ ಕಡೆಯಿಂದ ಒಳ್ಳೊಳ್ಳೆ ರಾಜ ಹುಲಿ ಮೂವಿ ಡೈಲಾಗ್ಗಳು ಬಂತು.
ಹ್ಮ್
ಸೊ ನಿನ್ನೆ ಎಪಿಸೋಡ್ನಲ್ಲಿ ಎಂಟರ್ಟೈನ್ಮೆಂಟ್ ಪಾರ್ಟ್ ಯಾವ್ದ್ಯಾವ್ದಿತ್ತು ಅಂತ?
ನಿನ್ನೆ ಎಂಟರ್ಟೈನ್ಮೆಂಟ್ ಪಾರ್ಟ್ ಅಂದರೆ ಜಗ್ಗು ಇತ್ತು, ಎಷ್ಟು ಹೇಳಿದ್ರು ಸಾಕಾಗಂಗಿಲ್ಲ. ಫುಲ್ ಉರ್ಕೊಂಡ್ಬಿಟ್ಲ ಅಶ್ವಿನಿ ಅಂತರು.
ಹ್ಮ್
ಇಷ್ಟು ದಿನ ಬರ ಹೋಗ್ಲಿ ಆಕಿದ್ ಒಂದು ಟಾಂಟ್ ಕೊಡೋದಕ್ಕೆ ಇರಿಟೇಟ್ ಆಗೋದು ನನಗಂತರು. ಜನನೂ ಇರಿಟೇಟ್ ಮಾಡ್ಕೊಂಡಿದ್ರು ಅನಿಸ್ತೈತಿ, ಏನಕ್ಕೆ ಹಿಂಗೆ ಮಾಡತ್ತಾಳ ಅಂತೇಳಿ. ಬಟ್ ಆದ್ರೆ ನಿನ್ನೆ ಗಿಲ್ಲಿ ಮಾತ್ರ ನೆಕ್ಸ್ಟ್ ಲೆವೆಲ್ ಒಳಗೆ ಉರ್ಸಿದ ಆಕೆಗೆ. ಹೆಂಗಂತಂದ್ರೆ ಸ್ಟಾ ಸ್ಟಾರ್ಟಿಂಗಿಂದ ಒಂದು ಪನಿಷ್ಮೆಂಟಿಂದ ಆಗಿರ್ಬೋದು, ಅವ್ರದ್ದು ಜಗಳ ಚಾಲೂ ಆತಲ್ಲ ಅವಾಗಿಂದನು ಎದ್ದು ಇಲ್ಲಿ ಕುಂದ್ರ ಹಂಗಿಲ್ಲ, ಎದ್ದು ಹೋಗ್ಬೋದು, ಅವ್ರಿಗೆ ಯಾರು ಹೇಳಂಗಿಲ್ಲ.
ಹ್ಮ್ ಹ್ಮ್
ಅಲ್ಲಿಂದ ಪನಿಷ್ಮೆಂಟ್ ಅವ್ರನ್ನ ಇದ್ದು ಹಾಂ ಡಿಪಾರ್ಟ್ಮೆಂಟ್ ಚೇಂಜ್ ಮಾಡಿ ವಾಶ್ರೂಮ್ಗೆ ಹಾಕಿದ್ರು.
ಆಮೇಲೆ ಡಿಪಾರ್ಟ್ಮೆಂಟ್ ಚೇಂಜ್ ಮಾಡ್ತಾರೆ.
ಅಲ್ಲಿಂದ ಟಿಶ್ಯೂ ಪೇಪರ್ ಹರಿದು ಒಗೆಯೋದಾಗಿರ್ಬೋದು, ಧೂಳ ಜ ಧೂಳ ತೆಗೆದ್ರಿಂದ ವರ್ಷದಾಗಿರ್ಬೋದು ಇದು.
ಹಾ ಹಾ ಮ್ಯಾಟ್ನ ಬಡಿಯೋದಾಗಿರ್ಬೋದು, ಹಾ ಕಸ ಇದೆ ಅಂತ ಅಲ್ಲಿ ಒರ್ಸೋದಾಗಿರ್ಬೋದು. ಹೌದು.
ಮತ್ತು ಆಮೇಲೆ ಕಾಫಿ ಮಾಡ್ಕೊಂಡು ಬಾ ಅಂತ ಹೇಳಿದಾಗ ಉಪ್ಪು ಹಾಕಿ ತಂದು ಹೋಗಿ ಕೊಟ್ಟಿರೋದಾಗಿರ್ಬೋದು.
ಹ್ಮ್ ಹ್ಮ್ ಹೌದು.
ಆಮೇಲೆ ಅವರಿಬ್ಬರು ಮಾತಾಡ್ಕೋತಾರೆ, ಮೇಕಪ್ ಮಾಡು, ಫೌಂಡೇಶನ್ ಹಾಕ್ತಿದ್ದೀನಿ ಅಂತಂದು ಹೇಳಿ ಗಿಲ್ಲಿ.
ಹ್ಮ್ ಹ್ಮ್
ಮತ್ತೆ ಏನು ರಾಜಮಾತೆ ಬಂದಿರೋದು ನಿಮ್ಗೇನು ಲಕ್ಷ್ಯ ಇಲ್ಲನ, ಎದ್ ನಿಂತು ಗೌರವ ಕೊಡ್ಬೇಕನ್ನೋದು. ಅವನು ಮಲ್ಲಮ್ಮ ನಿನ್ ಕಣ್ ಮಲ್ಲಮ್ಮ ನಿನ್ ಕಣ್ಣು ಹೊಡಿತಿದ್ದೀನಿ ಅಂತಂದು ಹೇಳಿ ಮ ನಮಸ್ಕಾರ ಮಲ್ಲಮ್ಮ ಮಲ್ಲಮ್ಮ ರಾಣಿ ಅಂತ ಹೇಳ್ತಾನ.
ಓ, ನಾನು ಮಲ್ಲಮ್ಮನ ನೋಡ್ಲಿಲ್ಲ ಅಂತ. ಹೌದು. ಹಾ
ಅಲ್ಲಿಂದ ಆಗಿರ್ಬೋದು. ಮತ್ತು ಅವ್ರು ಏನೋ ಹೇಳಿದ್ರು ಅದನ್ನ ಕಿವಿಗೆ ಹಾಕೊಳ್ತಾನ, ಇನ್ನೊಬ್ಬರಿಗೆ ಮಾತಾಡ್ಸೋದು ರೀತಿ ಆಗಿರ್ಬೋದು. ಆಮೇಲೆ ನಮ್ಮ ಅತ್ತೆ ಮಗಳಿಗೆ ನಾವು ಕೊನೆ ತನಕ ಕಣ್ಣು ಹೊಡಿತಾನೆ ಇರ್ತೇವೆ, ನಮ್ಮನ್ನ ಯಾರು ಕೇಳೋದು ಅಂತ ಈ ಥರ ಎಲ್ಲ ಉರ್ಸಿರೋದು ಚಂದ.
ಹ್ಮ್
ಆದರೆ ಫೈನಲಿ ನಿನ್ನೆ ಅಶ್ವಿನಿ ಗೌಡರ್ನ ನಗ್ಸಿದ್ರು ಗಿಲ್ಲಿ ಅವರು.
ಹೌದು. ಹ್ಮ್ ಹ್ಮ್
ಅವರು ಆಮೇಲೆ ಅವರು ಡೈಲಾಗು ಅಂತ ಗೊತ್ತಾದ ತಕ್ಷಣ ಅವರಿಗೆಲ್ಲ ಒಂದು ಸ್ವಲ್ಪ ಕನೆಕ್ಟ್ ಆಗ್ಲಿಕ್ಕೆ ಹೋದ್ರು ಅನ್ಸುತ್ತೆ.
ಹ್ಮ್
ಮಾರ್ನಿಂಗು ಸಾಂಗ್ ಬಂದಾಗ ಅವ್ರ ಮ ಗಿಲ್ಲಿ ಮೈ ಮೇಲೆ ಬಿದ್ದು ಬಿದ್ದೆಲ್ಲ ಡಾನ್ಸ್ ಮಾಡ್ತಿದ್ಲು ಅವಳು.
ಹ್ಮ್ ಹ್ಮ್ ಹೌದು.
ಚೆನ್ನಾಗಿತ್ತು ನಿನ್ನೆ.
ಹ್ಮ್ ಎಸ್, ನಿಮಗೆ ಯಾವ್ದೆಲ್ಲ ಎಂಟರ್ಟೈನಿಂಗ್ ಅನಿಸ್ತು ನಿನ್ನೆ ಎಪಿಸೋಡ್?
ನಿನ್ನೆ ಗಿಲ್ಲಿ ನನ್ನ ಹೈಲೈಟ್.
ಹ್ಮ್ ಹ್ಮ್
ಅವನೇ ಗಿಲ್ಲಿ ಮತ್ತು ಕಾವ್ಯ. ಕಾವ್ಯನೂ ಚೆನ್ನಾಗಿ ಇದು ಮಾಡಿದ್ರು. ಅವರು ಆ ಟೀದಲ್ಲಿ ಉಪ್ಪು ಹಾಕೊಂಡು ತಂದು ಕೊಟ್ಟಿರೋದು ಮತ್ತು ಚೆನ್ನಾಗಿ ಮಾಡಿದ್ರು ಅವರು.
ಹ್ಮ್
ಏನಂದರೆ ರಾಜಮಾತನೇ ಟಾರ್ಗೆಟ್ ಮಾಡಿಬಿಟ್ರು ಅವರನ್ನು.
ಹ್ಮ್
ಇವತ್ತು ಗೋಳು ಹೊಯ್ಕೊಳ್ಳೇಬೇಕಂತಾನೆ ಅಷ್ಟ ಶುರುವಿಂದಲೇ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರು. ಯಾಕಂದರೆ ಹೌದು, ಇವರು ರಾಜಮಾತೆ ಅಂದ್ಕೊಂಡಿದ್ದ ಅಶ್ವಿನಿ ಗೌಡ ಅವರು ಸಿಕ್ಕಾಪಟ್ಟೆ ಅವರನ್ನ ಟಾರ್ಗೆಟ್ ಮಾಡ್ತಿದ್ರು, ಪರ್ಸ್ನಲಿ ಟಾರ್ಗೆಟ್ ಮಾಡ್ತಿದ್ರು.
ಹ್ಮ್
ಬೇಕು ಬೇಕಂತಾನೆ ಗಿಲ್ಲಿ ಅವ್ರ ಮೇಲೆ ಏನೇನೋ ಸುಳ್ಳು ಸುಳ್ಳು ಆರೋಪಗಳನ್ನು ಹೇಳಿ ಅವರು.
ಹ್ಮ್ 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 ಜೊತೆಗೆ ನಿನ್ನಿಂದಲೇ ನಮ್ಗೆ ಊಟ ಇಲ್ಲ ಅಂದ್ರೆ ನಮ್ಮ ಲಕ್ಸುರಿ
ಹ್ಮ್
ಹಾಂ ಹೌದು, ಲಕ್ಸುರಿ ಹೋಗಿರತ್ತೆ ಹೌದು.
ಹೋಗಿದ್ಕೆ ನೀನೇ ಕಾರಣ ಅಂತ. ಹೌದು.
ಆಮೇಲೆ ಅವ್ರ ಮೇಲೆ ತಿರುಗಿ ಬೀಳೋಂಗೆ ಈ ಒಂಟಿಗಳ ಮೇಲೇನೂ ನೀವು ಅವ್ರ ಮೇಲೆ ತಿರುಗಿ ಬೀಳಬೇಕು ಅನ್ನೋದು ಅವ್ರ ಅವೆಲ್ಲ ಸರಿ ಅನ್ಸಿಲ್ಲ.
ಹ್ಮ್
ಆಮೇಲೆ ನೆಕ್ಸ್ಟ್ ನನಗೆ ಚೆನ್ನಾಗಿ ಆಡಿರೋದಂದ್ರೆ ಧನುಷ್.
ಹ್ಮ್
ಧನುಷ್ ಅವರು ಎಲ್ಲೋ ಒಂದು ಕಡೆ ತಪ್ಪು ಮಾಡಿದ್ರು. ಆ ತಪ್ಪನ್ನು ಅವ್ರದಂತ ಹೇಳೋಕ್ಕಾಗಲ್ಲ, ಅದು ಉಸ್ತುವಾರಿಗಳ ತಪ್ಪಾಗಿರುತ್ತೆ.
ಉಸ್ತುವಾರಿಗಳ ತಪ್ಪು. ಹೌದು.
ಉಸ್ತುವಾರಿಗಳು ಏನು ನೋಡ್ಬೇಕಿತ್ತಂದ್ರೆ ಆ ಕರೆಕ್ಟ್ ಆಟದ ರೂಲ್ಸನ್ನು ನೋಡಿರ್ಬೇಕು. ಅಶ್ವಿನಿ ಗೌಡ ಅವರು ಎಲ್ಲದರಲ್ಲೂ ರೂಲ್ಸು ರೆಗ್ಯುಲೇಷನ್ ಮಾತಾಡೋರು, ಅವರೇ ಉಸ್ತುವಾರಿನ ಸರಿಯಾಗಿ ನಿಭಾಯಿಸಿಲ್ಲ. ನಿಭಾಯಿಸಿಲ್ಲ ಆದಮೇಲೆ ಬಿಗ್ ಬಾಸ್ ಒಂದು ಚಾನ್ಸ್ ಕೊಡುತ್ತೆ ಉಸ್ತುವಾರಿಗಳಿಗೆ, ನೀವು ಒಂದು ಸ್ಟ್ಯಾಂಡ್ ತಗೊಳ್ಬೇಕಂತ ಹೇಳಿದಾಗ ಅದು ಎಲ್ಲೋ ಒಂದು ಕಡೆ ಧನುಷ್ ಅವ್ರ ವಿರುದ್ಧ ಹೋಗ್ತಾ ಇರ್ಬೇಕಾದ್ರೆ ಅವರಲ್ಲಿ ನಿಂತು ಒಂದು ಸ್ಟ್ಯಾಂಡ್ ತಗೊಂಡ್ರು. ಹೌದು, ಅವರಿಗೂ ಅನ್ಯಾಯ ಆಗ್ತಿತ್ತು. ಆಡಿರೋ ತಪ್ಪು ಎಲ್ಲರೂ ಆಟ ಆಡ್ತಿರೋ ತಪ್ಪು ತಪ್ಪಾಗಿ ಆಟ ಆಡಿದ್ರಲ್ಲಿ ತನಗೆ ಯಾಕೆ ಅನ್ಯಾಯ ಆಗ್ತಿದೆ ಅನ್ನೋದು ಆ ಕರೆಕ್ಟ್ ಟೈಮಲ್ಲಿ ಧ್ವನಿ ಎತ್ತಿಬಿಟ್ರು. ಇಲ್ಲ ಆಗಿದ್ದಿದ್ರೆ ಅವ್ರೇನಾದ್ರೂ ಅಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ದಿದ್ರೆ ಧನುಷ್ ಅವರು ಆಟದಿಂದ ಹೊರಗುಳಿಬೇಕಾಗಿತ್ತು.
ಹ್ಮ್ ಹ್ಮ್
ಈಗ ಆಟ ಅತಂತ್ರಗೊಂಡಿದೆ, ಮುಂದೆ ಏನಾಗುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ.
ಹ್ಮ್ ಎಸ್, ಇನ್ನು ನೇತ್ರ ಅವರೇ, ನಿನ್ನೆ ಲಾಸ್ಟ್ ಟಾಸ್ಕಲ್ಲಿ ಸಾಕಷ್ಟು ಕನ್ಫ್ಯೂಷನ್ಸ್ ಇತ್ತು. ನಿಮ್ಮ ಪ್ರಕಾರ ಯಾರು ತಪ್ಪು, ಯಾರು ಸರಿ?
ಕನ್ಫ್ಯೂಷನ್ ಆಗಿದ್ದಂತೂ ಕರೆ ಅಂದಮೇಲೆ ಇಬ್ಬರ ಕಡೆನೂ ತಪ್ಪಾಗಿರ್ತೈತಿ. ಅವ್ರದ್ದು ಉಸ್ತುವಾರಿ ನಡ್ಸೋರ್ದು ತಪ್ಪಾಗಿರ್ತೈತಿ, ಆಟ ಆಡೋರ್ದು ತಪ್ಪಾಗಿರ್ತೈತಿ. ಇನ್ಕೆ ಅದು ಹಂಗೆ ನೋಡೋಂಗಾದ್ರೆ ಆಟ ಆಡೋರು ಸ್ವಲ್ಪ ಲಕ್ಷ್ಯ ಇಟ್ಟು ಕೇಳ್ಕೊಂಡು ರೂಲ್ಸ್ ಎಲ್ಲನೂ ತಿಳ್ಕೊಂಡು ಆಟ ಆಡ್ಬೇಕಾಕಿತ್ತು. ಆದ್ರೆ
ಅಂದ್ರೆ ಅದು ಉಸ್ತುವಾರಿಗಳ ರೆಸ್ಪಾನ್ಸಿಬಿಲಿಟಿ, ಅಂದ್ರೆ
ಹೌದು
ಹಾಂ ಆಡ್ತಾರೆ ಅಂತ ನೋಡ್ಕೋಬೇಕಾಗಿತ್ತು.
ಅವ್ರು ಹೆಂಗ್ ಆಡ್ತಾರೆ ಮಾಡ್ತಾರೆ ಅಂತ. ಹ್ಮ್
ಉಸ್ತುವಾರಿದು ಎಲ್ಲ ತಪ್ಪಾಯ್ತಾ, ಅವ್ರು ಮಾಡಿರೋ ತಪ್ಪಿಂದ.
ಅಂದ್ರೆ ಎಲ್ಲದಕ್ಕೂ ರೂಲ್ಸು ರೂಲ್ಸು ಅಂತ ಹೋರಾಟ ಮಾಡೋ ಅಶ್ವಿನಿ ಗೌಡನೇ ಕರೆಕ್ಟಾಗಿ ರೂಲ್ಸ್ ನೋಡ್ಕೊಂಡಿಲ್ಲ.
ಹ್ಞೂ ಹಾಂ ಅದು
ಹಾ.
ಹೌದು
ಅದು ಅದನ್ನ ನಾವು ನೋಡ್ಬೇಕಾಗಿರೋದು.
ಹ್ಮ್
ಅಂದ್ರೆ ಎಲ್ಲ ಕಡೆನೂ ನನ್ನ ನಂದೊಂದು ಎಲ್ಲಿ ಇಡಲಿ ಅಂತಂದಂದು ಓಡಿ ಬರೋ ಹಂಗೆ ನೀನು ಅದೇ ರೀತಿಯಾಗಿ ನೋಡ್ಕೋಬೇಕಿತ್ತಲ್ಲ ಆಕಿ, ನಾನು ಕರೆಕ್ಟ್ ಮಾಡತ್ತೇನೆ ಏನಂತಂದು ಹೇಳಿ.
ಹ್ಮ್
ಆದರೆ ಧನುಷ್ ಅವ್ರ ಪರವಾಗಿ ನಿನ್ನೆ ಅವ್ರು ನಿಂತಿದ್ದು ಒಂದು ಸಮಾಧಾನ ಐತಿ.
ಹ್ಮ್
ಯಾಕಂದ್ರೆ ತಂದ ಅಹಂನ ಎಲ್ಲ ಬಿಟ್ಟು ಎಲ್ಲಿ ತಂದ ಆದಂಥ ರೂಲ್ಸ್ ತೆಗಿತಾಳನ ಅಂತ ಅನ್ಕೊಂಡಿದ್ವಿ, ಬಟ್ ಬಿಗ್ ಬಾಸ್ ಮಾತಿಗೆ ಅವಳು ಒಪ್ಕೊಂತಾಳ, ಅದು ಒಂದು ಸಮಾಧಾನ.
ಹ್ಮ್ ಎಸ್, ನೇತ್ರ ಅವರೇ, ಇನ್ನು ನಿನ್ನೆ ಒಂದು ಟಾಸ್ಕ್ ನಡೀತು, ಸಾಕಷ್ಟು ಕನ್ಫ್ಯೂಷನ್ಸ್ ಇತ್ತು, ಅಂದ್ರೆ ಫೈನಲಿಸ್ಟ್ ಯಾರಾಗ್ತಾರೆ ಅನ್ನೋ ಟಾಸ್ಕ್. ಸೊ ಧನುಷ್ ಅವರು ಒಂದ್ ರೀತಿ ವಾದ ಮಾಡ್ತಾ ಬಂದ್ರು, ಇನ್ನೊಂದ್ ಕಡೆ ಕಾಕ್ರೋಚ್ ಅವ್ರದ್ದು ವಾದ ಇನ್ನೊಂದ್ ಥರ ಇತ್ತು. ಸೊ ಯಾರ್ದು ಕರೆಕ್ಟ್ ಅನ್ಸುತ್ತೆ ನಿಮ್ಗೆ?
ಹಂಗೆ ನೋಡೋದಾದ್ರೆ ಇಬ್ಬರದು ವಾದನೂ ಕರೆಕ್ಟ್ ಐತಿ.
ಹ್ಮ್
ಆದ್ರೆ ಈ ಕಡೆ ಕಾಕ್ರೋಚ್ ಅವ್ರ ಪರವಾಗಾದ್ರೆ ಧನುಷಿಗೆ ಮೋಸ ಮೋಸ ಆಕೈತಿ.
ಹ್ಮ್
ಯಾಕಂತಂದ್ರೆ ರೂಲ್ಸನ್ನ ತಿಳ್ಕೊಳ್ಳಾರ್ದದ್ದು ತಪ್ಪಾಗೈತಿ. ಹಾಗಾಗಿ ಧನುಷ್
ಅಂದ್ರೆ ಅದು ತಪ್ಪು ಉಸ್ತುವಾರಿಗಳದ್ದು, ಬಟ್ ಶಿಕ್ಷೆ ಇವ್ರಿಗೆ ಯಾಕೆ?
ಉಸ್ತುವಾರಿ
ಅಂದ್ರೆ ಇವ್ರಿಗೆ ಶಿಕ್ಷೆ ಆಗುತ್ತಲ್ವಾ?
ಆಟ ಆಡಿಬಿಟ್ಟಿದಾರಲ್ಲ, ಬಿಗ್ ಬಾಸ್ ಅಲ್ಲೇ ಹೇಳ್ತಾರ ನೀವು ಮೊದಲ ರೂಲ್ಸ್ ತಿಳ್ಕೊಂಡಿಲ್ಲ ಅಂತ ಹೇಳಿ.
ಹ್ಮ್
ಪ್ರತಿ ಸರಿನೂ ಹಂಗೆ ಆಗಿರ್ತೈತಿ, ರೂಲ್ಸ್ ತಿಳ್ಕೊಳ್ನ ಆಟ ಆಡಿದ್ರಂದ್ರೆ ಅವ್ರನ್ನ ಹೊರಗೆ ಇಟ್ಟಿರ್ತಾರೆ.
ಹ್ಮ್
ಆದರೆ ಇಲ್ಲಿ ಇಬ್ಬರ ಕಡೆನೂ ತಪ್ಪಾಗೈತೆ ಅಂತ ಅಂದಮೇಲೆ ಧನುಷ್ ಅವ್ರದ್ದು ವಾದ ಕರೆಕ್ಟ್ ಐತಿ. ಅಂದ್ರೆ
ಅಂದ್ರೆ ಧನುಷ್ ಅವ್ರನ್ನ ಇವಾಗ ವಿನ್ನರ್ ಅಂತ ಹೇಳಿದ್ರೆ ಅದು ತಪ್ಪೆ, ಯಾಕಂದ್ರೆ ರೂಲ್ಸೇ ರಾಂಗು.
ಹ್ಞೂ
ಸೊ ಧನುಷ್ ಅವ್ರನ್ನ ವಿನ್ನರ್ ಅಥವಾ ಧನುಷ್ ಅವ್ರ ವಾದ ಅದು ಹೆಂಗ್ ಸರಿ ಅನ್ಸುತ್ತೆ ಅಂದ್ರೆ?
ಹಂಗೆ ಹಾಂ ಇಲ್ಲ, ಧನುಷ್ ಅವ್ರನ್ನ ವಿನ್ನರ್ ಅಂತ ಘೋಷಿಸೋದನ್ನ ಸರಿ ಅನ್ಸಂಗಿಲ್ಲ, ಅದು ತಪ್ಪನ. ಅಂದರೆ ಈ ಕಡೆ ಉಷ್ಟ್ರು ಆಡ್ತಿರ್ತಾರೆ, ಅವ್ರಿಗೂ ಮೋಸ ಆಕ್ಕೇತಿ. ಈ ಕಡೆ ತಮ್ಮ ಟೀಮನ್ನು ತಾವೇ ಸೋಲಿಸಿ ತಾವು ವಿನ್ ಆಗಿರೋರು ಪಾಪ ಅಷ್ಟು ಜನಕ್ಕೆ ಮೋಸ ಆಕೇತಿ.
ಹ್ಮ್ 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 ಹ್ಮ್
ಅಂಥದ್ರೊಳಗೆ ಉಷ್ಟ್ರಿಗೂ ಸಮನಾಗಿ ಆಟ ಆಡಿಸ್ಬೇಕು ಅವ್ರು.
ಹ್ಮ್
ಅದು ಧನುಷ್ ವಿನ್ನರ್ ಅಂತಂದು ಹೇಳ್ಕೊಡ್ತಾರಂದ್ರೆ ಅದು ನಾನು ಒಪ್ಪಂಗಿಲ್ಲ.
ಹ್ಮ್
ಅಂದ್ರೆ ಹಂಗಂತಂದ್ರೆ ನಾವು ಕಾಕ್ರೋಚ್ ಪರವಾಗೆ ಮಾತಾಡ್ಬೇಕಾಕೇತಿ.
ಹ್ಮ್ ಸೊ ಸುದ ಕಾಕ್ರೋಚ್ ಸುಧಿ ಅವ್ರದ್ದು ಕರೆಕ್ಟ್ ಅಂತ ನೀವು ಹೇಳ್ತೀರಾ?
ಹಾಂ, ಕರೆಕ್ಟ್.
ಹ್ಮ್ ಸೊ ಇನ್ನೊಂದ್ ಕಡೆ ಇವಾಗ ಧನುಷ್ ಅವ್ರದ್ದೇ, ಅಂದ್ರೆ ಧನುಷ್ ಅವ್ರು ಹೇಳ್ತಿರೋ ತಪ್ಪು ಅನ್ನಂಗಾದ್ರೆ ಅಲ್ಲಿ ಅವ್ರು ಮಾಡ್ತಿರೋ ಪ್ರಶ್ನೆ ಏನಂದ್ರೆ ನನಗೆ ಅನ್ಯಾಯ ಆಯ್ತು ಅಂದ್ರೆ ನನ್ಗೆ ನೀಟಾಗಿ ರೂಲ್ಸ್ ಇವ್ರು ಹೇಳಿರ್ಲಿಲ್ಲ, ಸೊ ನನಗೆ ಅನ್ಯಾಯ ಆಯ್ತು.
ಹ್ಞೂ
ಜೊತೆಗೆ ಎಲ್ಲೋ ಒಂದ್ ಕಡೆ ಧನುಷ್ ಅವರು ಒಂಥರ ಓವರ್ ಕಾನ್ಫಿಡೆಂಟ್ ಆಗು ಇದ್ದಾರೆ ಅನ್ಸುತ್ತೆ, ಯಾಕಂದ್ರೆ ಅವ್ರೊಂದು ಮಾತು ಹೇಳ್ತಾರೆ, ಸೊ ಈ ಇದ್ರಲ್ಲಿ ಹೋದ್ರೂ ಪರವಾಗಿಲ್ಲ, ನನ್ಗೆ ಹೆಂಗೆ ಫಿನಾಲೆಗೆ ಹೋಗ್ಬೇಕು ಅಂತ ನನಗೆ ಗೊತ್ತು ಅಂತ. ಸೊ ಇದು ಎಲ್ಲೋ ಒಂದ್ ಕಡೆ ಓವರ್ ಕಾನ್ಫಿಡೆನ್ಸ್ ಅಂತ ಅನ್ಸಲ್ವಾ?
ಹ್ಞೂ ಹೌದು, ಓವರ್ ಕಾನ್ಫಿಡೆನ್ಸ್. ಯಾಕಂದ್ರೆ ಅವ್ರು ಈಗ ಸಣ್ಣದೊಂದು ಟಾಸ್ಕ್ ಕೊಟ್ಟಾರಂತಂದು ಮಾತ್ರಕ್ಕೆ ಅವ ಅದನ್ನ ಹಗುರ ಇರ್ತೈತಿ ಅಂತ ತಿಳ್ಕೊಂಡ್ಬಿಟ್ಟಾನ.
ಹ್ಮ್
ತಂದ ಶಕ್ತಿ ಪ್ರದರ್ಶನ ಮಾಡಕ್ಕೆ ಒಂದು ಒಳ್ಳೆ ಸ್ಟೇಜ್ ಅನ್ಕೊಂಡಿರ್ಬೇಕಂತ.
ಹ್ಮ್ ಯಾಕಂದ್ರೆ ಬರೀ ಟಾಸ್ಕೇ ಎಲ್ಲ ಅಲ್ಲ ಅಲ್ವಾ? ಇವಾಗ ಒಂದು ಎಂಟರ್ಟೈನ್ಮೆಂಟ್ ಇಲ್ಲ, ಏನಿಲ್ಲ, ಬರೀ ಟಾಸ್ಕ್ ಆಡ್ಕೊಂಡು ಮುಂದಕ್ಕೆ ಹೋಗ್ತೀವಿ ಅಂದ್ರೂ ಕಷ್ಟ.
ಹಾಂ, ಟಾಸ್ಕ್ ಆಡ್ಕೊತ ಹೋಗತ್ತಾರ. ಎಂಟರ್ಟೈನ್ಮೆಂಟ್ ಅಂತ ನೋಡಿದ್ರೆ ಆಲ್ಮೋಸ್ಟ್ ಅಲ್ಲಿ ಯಾರು ಎಂಟರ್ಟೈನ್ಮೆಂಟ್ ಮಾಡಾತಿಲ್ಲ.
ಹ್ಮ್ ಚಂದ್ರಪ್ರಭಾ, ಹೌದು.
ಮಾಡಾತಿರೋದು ಪಾಪ ಮಾಳು, ಗಿಲ್ಲಿ ನಟ, ಚಂದ್ರಪ್ರಭಾ ಇವ್ರ ಕಡೆಯಿಂದ ಅಷ್ಟೇ ಎಂಟರ್ಟೈನ್ಮೆಂಟ್ ಬರತೈತಿ.
ಹ್ಮ್
ಉಳ್ಕಿದವ್ರು ಎಲ್ಲರೂ ಅವ್ರವ್ರದ್ದು ಲೈಲಾ ಮಜ್ನು ಗತೆ ಒಂದಿಷ್ಟು ಜನ ಕಳ್ದ ಹೋಗ್ಬಿಟ್ಟಾರ.
ಹ್ಮ್
ಅದು ಟಾಸ್ಕ್ ವಿಚಾರದವಾಗ ನೋಡೋದಾದ್ರೆ ಕಾಕ್ರೋಚ್ ಅವ್ರದ್ದು ಕರೆಕ್ಟ್.
ಹ್ಮ್
ಇವನು ನೆಕ್ಸ್ಟ್ ಟಾಸ್ಕ್ ಒಳಗೆ ನಾ ಮಾಡ್ಕೊಬಲ್ಲೆ ಅಂತ ಹೇಳಿದ್ರು ಅದು ಉಲ್ಟಾ ಆಗೋ ಚಾನ್ಸಸ್ ಭಾಳ ಐತಿ.
ಹ್ಮ್ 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 ಹೌದು ಹೌದು.
ಈಗ ಎಷ್ಟೋ ಜನ ಅದನ್ನೇ ಅಂತಾರೆ, ಹ್ಞೂ ಸಿಂಹ ಅಂತ.
ಹ್ಮ್ ಆ ಥರ ನಾವೇ ಆನೆ ನಾವೇ ಸಿಂಹಿಣಿ ಅಂತ ಬಂದು, ಹೌದು.
ಎಷ್ಟೇ ಮಣ್ಣಿಗೆ ಬಿದ್ದರು ಮೀಸೆ ಮ ಎಷ್ಟು ಬಿದ್ದರು ಕೆಳಗೆ ಬಿದ್ದರು ಮೀಸೆ ಮಣ್ಣಾಗಿಲ್ಲ ಅಂತಾರಲ್ಲ, ಹಂಗೆ ಇವನು ಒಂಥರ ಧೈರ್ಯದಿಂದ ಹೇಳತ್ತಾನ.
ಚಟ್ನಿ ಮಣ್ಣಿಗೆ ಬಿದ್ರು, ಹೌದು.
ಆದ್ರೆ ಹಂಗೆ ಆಕೈತಿ ಅಂತ ಹೇಳಕ್ಕೆ ಬರಂಗಿಲ್ಲ. ಇವಾಗ ಇದ್ದಿರೋದನ್ನು ಒಂದು ಸ್ವಲ್ಪ ಮಾತಾಡ್ಕೊಂಡು ರೀ ಮತ್ತು ಹೊಳ್ಳಿ ಅದನ್ನು ಟಾಸ್ಕ್ ಮತ್ತೊಂದು ಸಲ ಎಲ್ಲರಿಗೂ ಆಡಕ್ಕೆ ಕೊಟ್ರೆ ಭಾಳ ಚಲೋ ಆಕೈತಿ.
ಹ್ಮ್ ಇನ್ನು ರಘುವೀರ್ ಅವರೇ, ನಿಮ್ಮ ವಾದ ಏನು? ಯಾರ ಕಡೆ ನೀವು? ಕಾಕ್ರೋಚ್ ಅವ್ರ ಕಡೆನಾ ಅಥವಾ ಇವ್ರ ಕಡೆ, ಧನುಷ್ ಅವ್ರ ಕಡೆನಾ?
ನನ್ನ ಪ್ರಕಾರ ನೋಡಕ್ ಹೋದ್ರೆ ಇಬ್ಬರ ಒಂದು ನಿಲುವು ಕರೆಕ್ಟ್ ಆಗಿದೆ.
ಹ್ಮ್
ಯಾಕಂದ್ರೆ ಅನ್ಫೇರ್ ಇಬ್ಬರಿಗೂ ಆಗ್ತಾ ಇದೆ, ಅಂದ್ರೆ ನಾಲ್ಕು ಜನಕ್ಕೂ ಆಗ್ತಿದೆ ಅಲ್ಲಿರೋ ನಾಲ್ಕು ಜನ ಆಟಗಾರರಿಗೂ.
ಹ್ಮ್
ಸುಧೀರ್ ಹೇಳೋರ್ ಅವ್ರ ಪ್ರಕಾರನೂ ಅವ್ರ ಸರಿನೇ ಇದೆ, ಧನುಷ್ ಅವ್ರ ಪ್ರಕಾರನೂ ಸರಿ ಇದೆ. ಇಲ್ಲಿ ತಪ್ಪಾಗಿರೋದೆಲ್ಲ ಅಂದ್ರೆ ಉಸ್ತುವಾರಿಗಳಿಂದ.
ಹ್ಮ್ ಹ್ಮ್
ಉಸ್ತುವಾರಿಗಳನ್ನ ನಿರ್ಧಾರ ತಗೊಂಡ್ಬಿಟ್ರಂದ್ರೆ ಹಾ ಆಯ್ತು, ಧನುಷ್ ಅವ್ರನ್ನ ಕುಳಿಸ್ಕೊಂಡ್ ಅವ್ರನ್ನ ಆಡ್ಸಲ್ಲ, ಇವ್ರು ಮಿಕ್ಕಿದವ್ರನ್ನ ಆಡ್ಸ್ತೀರ ಅಂತ ಹೇಳಿದಾಗ ಧನುಷ್ ಅವರು ಅವ್ರ ಪರವಾಗಿ ಅವ್ರು ಮಾತಾಡ್ಕೊಂಡ್ಬಿಟ್ರು, ಇಲ್ಲ ನನ್ಗೆ ಅನ್ಫೇರ್ ಆಗುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಹೌದು, ಒಂದ್ ಕಡೆ ಅವ್ರಿಗೂ ಅನ್ಫೇರ್ ಆಗುತ್ತೆ. ಆದ್ರೆ ಬಿಗ್ ಬಾಸ್ ಏನ್ ಏನ್ ಮಧ್ಯದಲ್ಲಿ ಮಾತಾಡಿ ಹೇಳ್ಬಿಟ್ಟಂದ್ರೆ ಅವರಿಗೆ ಆಡ್ಸಂಗಿಲ್ಲ, ಯಾಕಂದ್ರೆ ಅವ್ರು ಆಲ್ರೆಡಿ ಆಟ ಆಡಾಗಿದೆ.
ಹ್ಮ್ ಹ್ಮ್
ಇದ್ರ ಮೇಲೆ ನಿಮ್ ಡಿಸಿಷನ್ ಏನು ಅಂತ ಮತ್ತೆ ಉಸ್ತುವಾರಿಗಳ ಮೇಲೆ ಬಿಗ್ ಬಾಸ್ ಅವ್ರ ಮೇಲೆ
ಅಂದ್ರೆ ಬಿಗ್ ಬಾಸ್ ಹೆಂಗ್ ಮಾಡ್ತಾರೆ ಅಂದ್ರೆ, ಇವಾಗ ನಾಲ್ಕು ಜನಕ್ಕೆ ಮತ್ತೆ ಆಟ ಆಡ್ಸೋಣ ಅಂದ್ರೆ ಅದು ಓಕೆ ಆಗ್ತಿತ್ತು. ಬಟ್ ಅವರವರಲ್ಲೇ ಜಗಳ ಕ್ರಿಯೇಟ್ ಮಾಡೋದಕ್ಕೆ ಬಿಗ್ ಬಾಸ್ದು
ಹ್ಞೂ
ಬಿಗ್ ಹ್ಮ್
ಒಂದು ಪ್ಲಾನು. ಜೊತೆಗೆ ಈಗ ಅಭಿಷೇಕ್ ಯಾಕೆ ಧನುಷ್ನ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಅವ್ರನ್ನ ಬೇಕಂತಾನೆ ಮಾತಾಡ್ತಿದಾರೆ, ಎಲ್ಲಾ ಕಡೆ ಹೈಲೈಟ್ ಆಗ್ಲಿಕ್ಕೆ ಹೋಗ್ತಾ ಇದಾರೆ, ಬೇಡದಿರೋ ಕಡೆ ಎಲ್ಲ ಮಾತಾಡ್ತಿದಾರೆ.
ಮತ್ತೆ ಎಲ್ಲೂ ಟಾಸ್ಕ್ ಏನೂ ಆಡ್ತಾ ಇಲ್ಲ, ಬರೀ ಕುತ್ಕೊಂಡು ಹುಡುಗಿರ್ ಜೊತೆ ಮಾತಾಡ್ತಾ ಕೂತಿದ್ದಾರೆ, ಅಥವಾ ಯಾವುದೋ ಒಂದು ಜಗಳದಲ್ಲಿ ಸುಮ್ ಸುಮ್ಮನೆ ವಾಯ್ಸ್ ರೇಸ್ ಮಾಡ್ತಿದ್ದಾರೆ.
ಹ್ಞೂ
ಡಾಗ್ ಸತೀಶ್ ಜೊತೆಗೂ ಕೂಡ ಒಂದು ಸುಮ್ಮನೆ ಜಗಳ ಆಗುತ್ತೆ. ಸೊ ಇದ್ರ ಬಗ್ಗೆ ಸುಮ್ಮನೆ ಹೈಲೈಟ್ ಆಗೋಕ್ಕೋಸ್ಕರ ಈ ತರ ಮಾಡ್ತೀಯಾರಾ ಅಂತ?
ಹೌದು, ಬೇಕಂತಾನೆ ಅಲ್ಲಿ ಆ ಡೈನಿಂಗ್ ಏರಿಯಾದಲ್ಲಿ ಸುಮ್ಮನೆ ಅವ್ರು ಸ್ಟಾರ್ಟ್ ಮಾಡ್ಕೊಂಡಿದ್ರು, ಬೇಕಂತ ಕಿರ್ಚಾಡ್ತಿದ್ರು.
ಹ್ಮ್
ಆ ಟೈಮಲ್ಲಿ ರಸಿಕಾ ಅವರು ಹೇಳ್ಬಿಟ್ರು ಯಾಕೆ ಕಿರ್ಚ್ತಾ ಇದೀರ ಅಂತ.
ಹ್ಮ್
ಅದೇ ಟೈಮಲ್ಲಿ ಡಾಗ್ ಸತೀಶ್ ಅವರು ಚೆನ್ನಾಗಿ ವಾಯ್ಸ್ ರೇಸ್ ಮಾಡಿ ಅವರನ್ನ ಸುಮ್ಮನೆ ಹಾಕ್ಸ್ಬಿಟ್ರು.
ಹ್ಮ್ ಹ್ಮ್
ಇಲ್ಲ ಆದ್ರೆ ಬೇಕಂತಾನೆ ಮಾತಾಡ್ತಿದ್ರು, ಬೇಡ ಬೇಡವಾಗಿತ್ತು ಅಲ್ಲಿ.
ಹಾ, ಆದ್ರೆ ಅಲ್ಲಿ ಡಾಗ್ ಸತೀಶ್ ಅವ್ರದ್ದು ಒಂದು ವಾದ ತಪ್ಪಿತ್ತು. ಅಂದ್ರೆ ಅವ್ರೇನ್ ವಾದ ಮಾಡಿದ್ರು ಅಂದ್ರೆ, ಇವಾಗ ಯಾರೇ ಪ್ಲೇಟ್ ಬಿಟ್ರು ನಾವೇ ವಾಶ್ ಮಾಡೋಣ ಅಂತ ಡಾಗ್ ಸತೀಶ್ ಅವ್ರು ಅಂದ್ರು. ಬಟ್ ಅದು ರೂಲ್ಸ್ ಪ್ರಕಾರ ಅಲ್ಲ. ಅಂದ್ರೆ ಜಂಟಿಗಳು ಅವ್ರವ್ರ ಪ್ಲೇಟು, ಅವ್ರವ್ರ ಏನೇನು ಬಿಲಾಂಗಿಂಗ್ಸ್ ಇದೆ ಅದನ್ನ ಅವರೇ ವಾಶ್ ಮಾಡ್ಕೋಬೇಕು. ಬಟ್ ಇಲ್ಲಿ ಡಾಗ್ ಸತೀಶ್ ಎಲ್ಲೋ ಒಂದ್ ಕಡೆ ಎಲ್ಲರೂ ಎಲ್ಲರದು ಅಕಸ್ಮಾತ್ ಯಾವ್ದ್ಯಾವ್ದಿದೆ ಅದನ್ನೆಲ್ಲ ನಾವೇ ವಾಶ್ ಮಾಡೋಣ ಅಂದಿದ್ದು ಕೂಡ ಡಾಗ್ ಸತೀಶ್ ಅವ್ರದ್ದು ತಪ್ಪಿದೆ.
ಹಾ ಹೌದು, ಅದು ಅದು ತಪ್ಪಾಗಿದ್ರು ಅವ್ರೇನಂದ್ರು, ಹಾ ಕಿರ್ಚಬೇಡ, ಇನ್ನು ಚೆನ್ನಾಗಿ ಹೇಳು, ಯಾಕೆ ಕಿರ್ಚ್ತಾ ಇದೀಯಾ ಯಾಕಂತ ಆ ಒಂದು ಇದ್ರಲ್ಲಿ ಅವ್ರು ಮಾತಾಡ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಅದೇ ಈ ಟಾಸ್ಕ್ ವಿಷಯ ಅಂತ ಬಂದ್ರೆ ನಮ್ ಇವರು ಕಾಕ್ರೋಚ್ ಸುಧೀರ್ ಧನುಷ್ ಅವರಿಗೆ ಎಲ್ಲೊಂದ್ ಕಡೆ ಅವರಿಗೂ ಅನ್ಫೇರ್ ಆಗ್ತಿದೆ, ಅದ್ರ ಜೊತೆ ಈ ಇವರು ಚಂದ್ರಪ್ರಭಾ ಇವ್ರುಗಳಿಗೂ ಅದೊಂಥರ ಅನ್ಫೇರ್ ಆಗ್ತಿದೆ. ಈಗ ಬಿಗ್ ಬಾಸ್ ಏನಂತ ಇದೆ, ಇವ್ರು ಬೇಕು ಅಂತಾನೆ ಮತ್ತು ಇವರಿಗೆ ಇವರಲ್ಲೇ ಆ ಉಸ್ತುವಾರಿಗಳ ಮೇಲೆ ಕೊಟ್ಬಿಟ್ಟಿದ್ದಾರೆ, ಹಾ ನೀವೇ ಡಿಸಿಷನ್ ತಗೊಳ್ಳಿ ಅಂತ ಅವರಿಗೆ ಪದೇ ಪದೇ ಇದು ಮಾಡ್ತಿದ್ದಾರೆ.
ಒಂದ್ ಬರಕ್ಕೆ. ಹಾ ಹ್ಮ್ ಹ್ಮ್
ಮತ್ತೆ ಬಿಗ್ ಬಾಸ್ ಒಂದ್ಸಲ ಮ್, ನೋ ಹೇಳಿದ್ರು ಯಾರಿಗೆ, ಅಶ್ವಿನಿ ಗೌಡ ಅವರಷ್ಟೇ ಉಸ್ತುವಾರಿ ಆಗಿಲ್ಲ,
ಮಾತಾಡೋದಲ್ಲ, ಕಾವ್ಯ ಮತ್ತೆ ಗಿಲ್ಲಿನೂ ಮಾತಾಡ್ಬೇಕು ಅಂತ.
ಅವರಿಬ್ರು ಮಾತಾಡಬೇಕು ಅನ್ನೋದು ಎಚ್ಚರಿಕೆ ಕೊಟ್ಟರು. ಇದ್ರ ಮೇಲೆ ನೋಡ್ಬೇಕು ಯಾವ ರೀತಿ ತಿರುಗುತ್ತೆ ಅಂತ, ಈ ಆಟ ಎಲ್ಲಿ ಹೋಗಿ ನಿಲ್ಲುತ್ತೆ ಅಂತ.
ಹ್ಮ್ ಸೊ ಇವತ್ತಿನ ಪ್ರೋಮೋ ಪ್ರಕಾರ ಬಿಗ್ ಬಾಸ್ ಹೇಳ್ತಾರೆ ಈ ಒಂದು ಆಟ ರದ್ದಾಗಿದೆ ಅಂತ. ಯಾಕಂದ್ರೆ ಅವ್ರವ್ರ ಮಧ್ಯೆ ಜಗಳ ಆಗುತ್ತೆ. ಧನುಷ್ ಅವ್ರ ವಿರುದ್ಧ ಚಂದ್ರಪ್ರಭಾ ಹಾಗೆ ಕಾಕ್ರೋಚ್ ಸುಧಿ ಕೂಡ ಸಾಕಷ್ಟು ಆರ್ಗ್ಯುಮೆಂಟ್ಸ್ ಆಗುತ್ತೆ. ಸೊ ಈ ಒಂದು ಟಾಸ್ಕ್ನ ಬಿಗ್ ಬಾಸ್ ರದ್ದು ಮಾಡಿದ್ದಾರೆ ಅನ್ನುವಂಥ ಒಂದು ಆದೇಶನ ಬಿಗ್ ಬಾಸೇ ಕಳಿಸ್ತಾರೆ. ಸೊ ನೆಕ್ಸ್ಟ್ ಏನಾಗಬಹುದು ಅಂತ, ಇನ್ನೊಂದೇನಾದ್ರು ಟಾಸ್ಕ್ ಕೊಡ್ತಾರಾ ಅಥವಾ ಫೈನಲಿಸ್ಟ್ ಸೆಲೆಕ್ಷನ್ ಹೆಂಗಾಗ್ಬೋದು?
ಬಿಗ್ ಬಾಸ್ ಈ ಟಾಸ್ಕ್ನ ರದ್ದು ಮಾಡೋಕ್ ನನ್ನ ಪ್ರಕಾರ ರದ್ದು ಮಾಡಲ್ಲ ಅನ್ಕೊಂತೀನಿ. ರದ್ದು ಆಗಿದ್ರು ಮಿಕ್ಕಿದ
ಅಂದ್ರೆ ಪ್ರೋಮೋದಲ್ಲಿ ರದ್ದಾಗಿದೆ ಅಂತಾನೆ ಹೇಳಿದ್ದಾರೆ ಬಿಗ್ ಬಾಸ್. ಸೊ ನೆಕ್ಸ್ಟ್ ಏನಾಗ್ಬೋದು?
ರದ್ದಾದ್ರೆ ಇನ್ನು ಇ- ಧನುಷ್ ಅವರು ಮತ್ತೆ ಉಸ್ತುವಾರಿಗಳ ಮೇಲೆ ಟಾರ್ಗೆಟ್ ಆಗ್ತಾರೆ, ಎಲ್ಲರ ಕಡೆಯಿಂದನೂ ಟಾರ್ಗೆಟ್ ಆಗ್ತಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಇವ್ರು ಕಷ್ಟಪಟ್ಟು ಆಡಿ ಗೆದ್ದಿರೋದು.
ಹ್ಮ್
ಆ, ಚಂದ್ರಪ್ರಭಾ ಮತ್ತೆ ಸತೀಶ್ ಅವರು, ಅವರು ಇಡೀ ಟೀಮ್ನ ಎದುರಾಕೊಂಡು ಬಂದು ಈ ಒಂದು ಟ- ಅವಕಾಶನ ಗಿಟ್ಟಿಸ್ಕೊಂಡಿದ್ರು.
ಹ್ಮ್
ಆದ್ರೆ ಎಲ್ಲೋ ಒಂದ್ ಕಡೆ ಅವ್ರಿಗೆ ಅನ್ಫೇರ್ ಆಯ್ತು. ಮತ್ತೆ ಮಲ್ಲಮ್ಮ ಚೆನ್ನಾಗ್ ಆಡ್ತಿದ್ರು, ಅಕಸ್ಮಾತ್ ಅಲ್ಲಿಂದಾನೇ ಆಟ ಶುರು ಆಯ್ತಂದ್ರೆ ಮಲ್ಲಮ್ಮ ಎಷ್ಟೊತ್ತಿಗೆ ಆಗ್ಲೇ ಆ ಗೆಲ್ತಿದ್ರೇನೋ,
ಹ್ಮ್ ಜೊತೆಗೆ ಅವ್ರದ್ದು ಒಂದೇ ಒಂದು ಆ ಡಾಮಿನೋ ಬ್ಲಾಕ್ ಕೂಡ ಬಿದ್ದಿಲ್ಲ, ಬೇರೆಯವ್ರದ್ದೆಲ್ಲರದು
ಬಿದ್ದಿಲ್ಲಾಗಿತ್ತು.
ಹ್ಞೂ
ಬಿದ್ದಿದೆ. ಹ್ಮ್
ಅವರಿಗೆ ಆ ಟಾಸ್ಕ್ ಎಷ್ಟು ಚೆನ್ನಾಗಿ ಆಡ್ತಿದ್ರಂದ್ರೆ ಎಲ್ಲೂ ಏಕ- ಒಂದ್ ಕಡೆ ಎಡವಿಲ್ಲ, ಮತ್ತೆ ಏಕಾಗ್ರತೆಯಿಂದ ಎಷ್ಟು ನಿಧಾನವಾಗಿ ಆಟ ಆಡ್ತಿದ್ರು. ನಾವೆಲ್ಲೋ ಇವ್ರು ಆಟ ಆಡಲ್ಲ ಅಂತ ತಿಳ್ಕೊಂಡಿರೋರ್ನ ಬೆರಗುಗೊಳಿಸ್ಬಿಟ್ರು.
ಹ್ಮ್ ಹ್ಮ್
ಏ ಇನ್ನು ಇವ್ರ ಇವ್ರು ಆಗಲ್ಲ ಅನ್ನೋರ್ ಕೈಯಲ್ಲೆಲ್ಲ ಇವ್ರು ಮಾಡಿ ತೋರಿಸ್ತಿದ್ದಾರೆ. ಪ್ರತಿ ದಿನನೂ ಹೊಸ ಹೊಸ ಚಮಕ್ ಕೊಡ್ತಾನೆ ಇದ್ದಾರೆ. ಮಲ್ಲಮ್ಮ ಅಂತೂ ಚೆನ್ನಾಗ್ ಆಡ್ತಿದ್ದಾರೆ. ಅವರಿಗೂ ಎಲ್ಲೋ ಒಂದ್ ಕಡೆ ಭಾಳ ಅನ್ಫೇರ್ ಆಗುತ್ತೆ ಅಕಸ್ಮಾತ್ ರದ್ದಾಯ್ತು ಅನ್ ಅನ್ಕೊಂಡ್ರೆ.
ಹ್ಮ್
ಆ, ಸುಧೀರ್ ಅವರು ಎಲ್ಲೋ ತಮ್ಮ ನಿಲುವನ್ನ ತಗೊಳ್ತಾ ಇದ್ದಾರೆ, ಅದು ಒಂದು ಒಳ್ಳೆ ಗೇಮ್ ಪ್ಲೇ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಇದೇ ರೀತಿ ಅವರು ಮುಂದುವರ್ಸ್ಕೊಂಡು ಹೋಗ್ಬೇಕು.
ಎಸ್, ಇನ್ನು ನೇತ್ರ ಅವರೇ, ಈಗ ಮಲ್ಲಮ್ಮ ಅವ್ರನ್ನ ಇನ್ನೋಸೆಂಟ್ ಇನ್ನೋಸೆಂಟ್ ಅಂತ ನಾವೆಲ್ಲರೂ ಹೇಳ್ಕೊಂತಾನೆ ಬರ್ತಿದೀವಿ. ಆದ್ರೆ ಈ ಗೇಮ್ ವಿಚಾರಕ್ಕೆ ಬಂದ್ರೆ, ಅಂದ್ರೆ ನಾವು ಅನ್ಕೊಂಡಿದ್ವಿ ಅವ್ರಿಗೇನು ಅರ್ಥ ಆಗಲ್ಲ, ಯಾಕಂದ್ರೆ ಸ್ಟಾರ್ಟಿಂಗ್ ಲಕ್ಸುರಿ ಇದ್ರಲ್ಲಿ ಅವ್ರಿಗೆ ಎಲ್ಲಿ ಹೋಗಿ ನಿಲ್ಬೇಕು, ಎಲ್ಲಿ ಹೋಗಿ ಬುಟ್ಟಿ ಇಡ್ಬೇಕು ಅದೇ ಗೊತ್ತಾಗ್ತಿರ್ಲಿಲ್ಲ. ಬಟ್ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಟಾಸ್ಕಲ್ಲೂ ಅಷ್ಟೇ, ಇನ್ನು ಹುಡುಗಿರ್ ಥರ ಇಳಿದು ಹತ್ತಿ ಎಲ್ಲ ಮಾಡಿದ್ರು. ಜೊತೆಗೆ ನೆನ್ನೆನೂ ಅಷ್ಟೇ ಬ್ಯಾಲೆನ್ಸ್ ಎಲ್ಲ ಮಾಡ್ಕೊಂಡು ಬಂದ್ರು. ಸೊ ಇವರು ಇನ್ನೋಸೆಂಟಾ ಸ್ಮಾರ್ಟಾ, ನಿಮ್ಗೇನ್ ಅನ್ಸುತ್ತೆ?
ಇನ್ನೋಸೆಂಟ್ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಸ್ಮಾರ್ಟ್ ಅದಾಳಾಕಿ, ಸ್ಮಾರ್ಟಾಗಿ ಆಟ ಆಡತ್ತಾರ.
ಹ್ಮ್
ನಿನ್ನೆಯಿಂದ ನೋಡಿದ್ರು ಮೊದಲೆಲ್ಲ ಏನೋ ಫುಲ್ ಎಕ್ಸ್ಪೀರಿಯನ್ಸ್ ಐತಿ ಅನ್ನೋರ ಥರನ ಆಟ ಆಡತ್ತಾರ ಅವ್ರು. ಆಟ ಆಡಲ್ಲಪ್ಪ ಅಂತಂದ್ರೆ ಅವ್ರ ಕಡೆ ಎಲ್ಲ ಆಗಂಗಿಲ್ಲ ಅಂದ್ರೆ ಅವ್ರಿಗೇನೂ ತಿಳಿಯಂಗಿಲ್ಲ ಅಲ್ಲ, ಹೆಂಗೆ ಇಡ್ಬೇಕು, ಯಾರನ್ನಾದ್ರೂ ಕೇಳ್ತಾರ ಅಂತ ಅಂದ್ಕೊಂಡಿದ್ದೆ ಹೆಂಗೆ ಇಡ್ಬೇಕು ಅಂತಂದು ಹೇಳಿ.
ಹ್ಮ್ ಹ್ಮ್ ಹ್ಮ್
ಆದರೆ ಯಾರನ್ನೂ ಏನೂ ಕೇಳಿಲ್ಲ, ಯಾರ ಸಹಾಯನೂ ತಗೊಳ್ಳಿಲ್ಲ. ಇನ್ನೂ ಪಾಪ ಅವರೆಲ್ಲ ಹಿಂದೆ ಕೂತ್ಕೊಂಡು ಹ್ಞೂ ಕರೆಕ್ಟ್ ಇಡಾತಿದ್ರು.
ಜೊತೆಗೆ ಆ ಕರೆಕ್ಟ್ ಗ್ಯಾಪ್ ಗ್ಯಾಪ್ ಬಿಟ್ಟು ಕೂಡ ಅದನ್ನು ಇಡ್ತಿದ್ದಾರೆ. ಹಾಗಾದ್ರೆ ಸ್ಟಾರ್ಟಿಂಗ್ ಅಲ್ಲಿ ಅವ್ರು ಮಾಡಿದ ನಾಟಕನ ಏನು ಆ ಲಕ್ಸುರಿ ಟಾಸ್ಕ್ ಅಲ್ಲಿ ಹಾಗಾದ್ರೆ?
ನಾಟಕ ಅಂತೂ ಅಲ್ಲ, ನಮ್ಮ ಜನಕ್ಕೆಲ್ಲ ನಾಟಕ ಆಡಕ್ಕೆ ಬರಂಗಿಲ್ಲ ರೀ.
ಹ್ಮ್
ಅವ್ರು ಹೆಂಗಿರ್ತಾರೆ ಹಂಗೆ ಇರ್ತಾರೆ. ಆದ್ರೆ ಅವ್ರಿಗೆ ಸ್ವಲ್ಪ ಗೊತ್ತಾಕಿರಂಗಿಲ್ಲ. ಆದ್ರೆ ನಿನ್ನೆ ಅತ್ಲಲ್ಲ ಆಕಿ, ನಂಗೆ ಇಲ್ಲಿ ಒಂಥರ ಅನ್ಸಾತೈತಿ ಅಂತ ಹೇಳಿ ಹಂಗೆ ಅದು ಆಟದ ಬಗ್ಗೆ ಸ್ವಲ್ಪ ಏನೋ ತಿಳ್ಕೊಂಡಾಳ ಆಕಿ, ತಿಳ್ಕೊಂಡ ಒಳಗೆ ಬಂದಾಳ.
ಹ್ಮ್
ಆದ್ರೆ ಅಲ್ಲಿ ಹೆಂಗೆ ಅದಾಳಲ್ಲ ಹಂಗೆ ಅದಾಳ. ಆಟದ ವಿಚಾರ ಅಂತ ಬಂದಾಗ ಅವಳು ಆಟ ಆಕಿ ಆಡಾತಾಳ, ಇನ್ನೋಸೆಂಟ್ ಅಂತೂ ಅಲ್ಲ, ಸ್ಮಾರ್ಟಾಗಿ ಆಟ ಆಡಾತಾಳ.
ಇನ್ನೋಸೆಂಟ್ ಅಂತೂ ಅಲ್ಲ ಅಂತ. ಇನ್ನು ಈ ಕಡೆ ಇನ್ನೊಂದ್ ಕಡೆ ಬಂದ್ರೆ ಈ ಮಾಳು, ಗಿಲ್ಲಿ ಅವರೆಲ್ಲ ಬರೀ ಎಂಟರ್ಟೈನ್ಮೆಂಟ್ಗಷ್ಟೇ ಸೀಮಿತ ಆಗ್ತಿದ್ದಾರೆ. ಆ ಟಾಸ್ಕಲ್ಲಿ ಏನು ಅವ್ರ ಕಡೆಯಿಂದ ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರಿಗೆ ಅವಕಾಶ ಸಿಕ್ಕಿಲ್ಲ. ಇನ್ನು ಅವ್ರು ಏನು ಅವರನ್ನು ಅವ್ರು ಪ್ರೂವ್ ಮಾಡ್ಕೊಳಕ್ ಅವ್ರಿಗೊಂದು ಅವಕಾಶ ಸಿಕ್ತಿಲ್ಲ. ಅವರು ಅದನ್ನ ಸಿಕ್ಕಿದ್ರೆ ಅವ್ರು ಉಪಯೋಗಿಸ್ಕೊಂತಾರೆ. ಯಾಕಂದ್ರೆ ಗಿಲ್ಲಿ ನಟನಿಗೂ ಅವನಿಗೆ ಈ ಒಂದು ಇವರು ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋ ಒಂದು ಕಾರಣದ ಇಟ್ಕೊಂಡೇ ಅವನು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾನೆ ಹೊರತು ಅವರಿಗೊಂದು ಚೆನ್ನಾಗಿರೋ ಒಂದು ಅವಕಾಶ ಸಿಕ್ಕಿಲ್ಲ. ಈ ಅವಕಾಶ ಅನ್ನೋದು ಹೇಗಂತ ಹೇಳಿದ್ಬಿಟ್ರೆ ಈಗ ನೋಡ್ರಿ, ಕಾವ್ಯ ಮತ್ತೆ ಇವರು ನಮ್ಮ ಗಿಲ್ಲಿ ಅವರು ಟೀಮ್ ಆಗಿರೋದು ಎಷ್ಟು ಒಂದು ಒಳ್ಳೆ ಅವಕಾಶ ಅಂದ್ರೆ ಒಬ್ರನ್ನೊಬ್ರು ಸಪೋರ್ಟ್ ಮಾಡ್ಕೊಂಡು ಬಿಟ್ಕೊಡ್ತಿಲ್ಲ.
ಗಿಲ್ಲಿ ಬಿಟ್ಕೊಡ್ತಿಲ್ಲ, ಹೌದು.
ಅಕಸ್ಮಾತ್ ಅವ್ರು ಬೇರೆ ಬೇರೆ ಆಗಿದ್ದಿದ್ರೆ ಈ ತರ ಒಂದು ಸಿಚುವೇಶನ್ ಆಗ್ತಿತ್ತೋ ಏನೋ ಅಂತನೂ ಗೊತ್ತಿಲ್ಲ, ಎಲ್ಲೋ ಒಂದ್ ಕಡೆ ಕಳೆದೋಗ್ಬಿಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಈ ಒಂದು ನಮ್ಮ ಈ ಅಮಿತ್ ಮತ್ತೆ ಕರಿಬಸಪ್ಪ ಅವರು ನಿನ್ನೆ ಅಂತೂ ಕಾಣಿಸ್ಕೊಂಡೇ ಇಲ್ಲ.
ಹ್ಮ್ ಹ್ಮ್
ಅವರಿಗೂ ಒಂದು ಅವ್ರಿಗೊಂದು ಪ್ರೂವ್ ಮಾಡ್ಕೊಳ್ಳೋಕೆ ಅವ್ರಿಗೊಂದು ಅವಕಾಶನೇ ಸಿಗ್ತಾ ಇಲ್ಲ.
ಹ್ಮ್ ಅಂದ್ರೆ ಟಾಸ್ಕಲ್ಲೂ ಯಾರು ಅವ್ರನ್ನ ಕನ್ಸಿಡರೇ ಮಾಡ್ತಿಲ್ಲ.
ಆ, ಅವರಿಗೂ ಕನ್ಸಿಡರ್
ಇದ್ಯಾಕೆ ಅಂದ್ರೆ ಅವ್ರದ್ದೇ ತಪ್ಪಾ ಅಥವಾ ಅವರೆಲ್ಲೂ ಕಾಣಿಸ್ಕೊಂತಿಲ್ವಾ ಅಥವಾ ಅವ್ರ ಮೇಲೆ ಬೇರೆಯವ್ರಿಗೆ ಕಾನ್ಫಿಡೆನ್ಸ್ ಇಲ್ವಾ ಹೇಗೆ?
ಬೇರೆಯವ್ರ ಕಾನ್ಫಿಡೆನ್ಸ್ ಆಗ್ತಿಲ್ಲ ಒಂದು. ಮತ್ತೆ ಅಭಿಷೇಕ್ ಮತ್ತು ಅಶ್ವಿನಿ ಅವರು ಅವರೇ ಒಂದು ಕ್ಯಾಪ್ಟನ್ ತರ, ಈ ಜಂಟಿಗಳ ಕ್ಯಾಪ್ಟನ್ ತರ ಬಿಹೇವ್ ಮಾಡ್ತಿದ್ರು. ಯಾಕಂದ್ರೆ ಮೊನ್ನೆ ಎಪಿಸೋಡ್ ಅಲ್ಲೂ ನಾವು ನೋಡಿದ್ವಿ, ಅವರು ವೋಟಿಂಗ್ ಮಾಡೋಣ ಅಂತ ಹೇಳಿ ಕರಿಬಸಪ್ಪ ಅವರನ್ನ ತಗೊಂಡೇ ಇಲ್ಲ.
ಹ್ಮ್
ಕರಿಬಸಪ್ಪ ಅವ್ರು ಹೇಳ್ತಿದ್ರು, ನಾನು ಇವನ್ನೆಲ್ಲ ಆಟ ಆಡ್ಕೊಂಡು ಬಂದಿದ್ದೀನಿ, ನಾನು ಗೆಲ್ತೀನಿ, ನಾನು ಚೆನ್ನಾಗಿ ಆಡ್ತೀನಿ.
ಹೌದು. ಹ್ಮ್
ಅವ್ರಿಗೆ ಅವಕಾಶನೇ ಕೊಟ್ಟಿಲ್ಲ. ಮತ್ತೆ ಇವರೇ ಆಮೇಲೆ ಅವರೇ ಟಾರ್ಗೆಟ್ ಆಗ್ತಾರೆ, ಇವರೆಲ್ಲೂ ಕಾಣಿಸ್ಕೊಂಡಿಲ್ಲ ಅಂತ.
ಹ್ಮ್
ಅವರಿಗೊಂದು ಅವಕಾಶ ಕೊಡ್ಬೇಕಿತ್ತು. ಆ ಎರಡು ಟಾಸ್ಕಲ್ಲಿ ಅವ್ರು ಒನ್ ಟಾಸ್ಕಲ್ಲಾದ್ರೂ ಆಡೋಕ್ ಚಾನ್ಸ್ ಕೊಟ್ಟಿರ್ಬೇಕಿತ್ತು, ಅವರು ಕೊಟ್ಟಿಲ್ಲ.
ಹ್ಮ್
ಯಾಕಂದ್ರೆ ಅಮಿತ್ ಅವರು ಮತ್ತು ಕರಿಬಸಪ್ಪ ಅವರು ಬಹಳ ಹಿಂದೆ ಇದ್ದಾರೆ ಜಂಟಿಗಳಲ್ಲಿ.
ಹ್ಮ್ ಹ್ಮ್
ಅದೇ ರೀತಿ ಮತ್ತು ಮಂಜು ಭಾಷಿನಿ ಅವ್ರ ಜಂಟಿ ಟೀಮು ಮಾತ್ರ ಕಾಣಿಸ್ಕೊಳ್ಬೇಕು, ಅವರಿಗೂ ಒಂದು ಅವಕಾಶ ಸಿಗ್ತಿಲ್ಲ. ಅವ್ರಿಗೂ ಅವಕಾಶ ಸಿಗ್ತಿಲ್ಲ ಅಂದ್ರೆ ಜಂಟಿಗಳಲ್ಲಿ ತುಂಬಾ ಜನ ಇದ್ದಾರೆ.
ಹ್ಮ್
ಹಾಗಾಗಿ ಅವರಿಗೆ ಈ ಟಾಸ್ಕ್ ಬೇಸಿಸ್ ಮೇಲೆ ಜಡ್ಜ್ ಮಾಡಿ ಕಳಿಸ್ತಾ ಇದ್ದಾರೆ,
ಮತ್ತೆ ಒಂಟಿಗಳಲ್ಲೂ ಅಷ್ಟೇ, ಬರೀ ಅಶ್ವಿನಿ ಮಾತಾಡ್ತಿದ್ದಾರೆ ಹೊರತು ಎಲ್ಲೂ ಟಾಸ್ಕಲ್ಲಿ ಕಾಣಿಸ್ಕೊಳ್ತಾ ಇಲ್ಲ ಅವರು.
ಕಾಣಿಸ್ಕೊಂತಿಲ್ಲ.
ಹ್ಮ್ ಸೊ ಬರೀ ಮಾತಿಗಷ್ಟೇ ಸೀಮಿತ ಆಗಿದ್ದಾರೆ.
ಹೌದು.
ಎಸ್, ಇನ್ನು ನೇತ್ರ ಅವರೇ, ಸೊ ಈ ಒಂಟಿ ಜಂಟಿಗಳ ಈ ಆಟದಲ್ಲಿ ಸೊ ಫೈನಲ್ಸ್ಗೆ ಯಾರು ಹೋಗ್ತಾರೆ ಅಂತ ನಿಮ್ಗನ್ಸುತ್ತೆ?
ನನಗೆ ಮತ್ತೊಪ್ಪಸ ಆಟ ಆಡಿಸಿದ್ರೆ ಮಲ್ಲಮ್ಮ ಹೋಗ್ಕಾಳ.
ಹ್ಮ್
ಯಾಕಂದ್ರೆ ಆಕಿಗೆ ಆಕಿನ ವೇಟಿಗೆ ಹೆಂಗೆ ಬೇಕಲ್ಲ ಅದೇ ಥರನ ಟಾಸ್ಕ್ ಹೇಳಿ ಮಾಡಿಸ್ದಂಗೆ ಐತದ. ಹಾಗಾಗಿ
ಅಂದ್ರೆ ಈ ಟಾಸ್ಕ್ ಬಿಟ್ಟು ಬೇರೆದ್ ಕೊಟ್ರೆ, ಯಾಕಂದ್ರೆ ಇದು ರದ್ದಾಗಿದೆ ಅಂತ ಹೇಳಿದ್ದಾರೆ, ಸೊ ಮೇ ಬಿ ಬೇರೆ ತರ ಟಾಸ್ಕ್ಗಳನ್ನ ಕೊಡ್ತಾರೆ.
ಬೇರೆ ಹ್ಞೂ ಬೇರೆ ಕೊಟ್ರೆ ಧನುಷ್ ಧನುಷ್ ಅಥವಾ ಕಾಕ್ರೋಚ್ ಇಬ್ರದಲ್ಲಿ ಒಬ್ಬರು ಹೋಗ್ಬೋದಂತ.
ಹ್ಮ್ ಹ್ಮ್ ಇಬ್ರಲ್ಲೊಬ್ರು ಹೋಗ್ತಾರೆ ಅಂತ ಅನ್ಸುತ್ತೆ.
ಹಾಂ,
ಇನ್ನು ಈ ವಾರ may be no elimination week ಅನ್ಸುತ್ತೆ, ಯಾಕಂದ್ರೆ ಇನ್ನು ವೋಟಿಂಗ್ ಲೈನ್ಸ್ ಓಪನ್ ಆಗಿಲ್ಲ, ರಕ್ಷಿತಾ ಶೆಟ್ಟಿ ಕೂಡ ಹೋಗಿದ್ದಾರೆ, ಹಾಗಾಗಿ ಯಾರು ಎಲಿಮಿನೇಟ್ ಆಗಲ್ವಾ ಹೇಗೆ ಅನ್ಸುತ್ತೆ ಈ ವೀಕ್?
ಹಂಗ ಹಾಗೆ ನೋಡಕ್ ಹೋದ್ರೆ ಹೌದು, ನೋ ಎಲಿಮಿನೇಷನ್ ವೀಕು ಇರ್ಬೋದು. ಇಲ್ಲ ಆದ್ರೆ ಇವತ್ತಿನ ಒಂದು ಇವತ್ತು ಓಪನ್ ಆದ್ರೂ ಆಗ್ಬೋದು. ಇವತ್ತು ಇವತ್ತಿನ ಆಟ ನಂತರ ಆ, ನಾಮಿನೇಷನ್ ವೋಟಿಂಗ್ ಲೈನ್ ಓಪನ್ ಆದರೂ ಆಗ್ಬೋದು ಅನ್ಕೊಂತೀನಿ.
ಹ್ಮ್
ಇಲ್ಲಾಂದ್ರೆ ನೋ ಎಲಿಮಿನೇಷನ್ ವೀಕು ಇರ್ಬೋದು. ಆ, ಇಲ್ಲ ಅಂದ್ರೆ ಫೈನಲ್ ಮೇಲೆ ಡೈರೆಕ್ಟ್ ಇದ್ರ ಪರಿಣಾಮ ಬೀರುತ್ತೆ.
ಪರಿಣಾಮ, ಹೌದು. ಹ್ಮ್
ಯಾಕಂದ್ರೆ ಇಲ್ಲಿ ನೇರವಾಗಿ ಫೈನಲ್ ಅಲ್ಲೇ ಕೆಲವೊಂದಿಷ್ಟು ಜನ ಹೋಗುವ ಒಂದು ಚಾನ್ಸಸ್ಸು ಇದೆ.
ಹ್ಮ್ ಹ್ಮ್
ಹೇಳಕ್ಕಾಗಲ್ಲ, ಬಿಗ್ ಬಾಸ್ ಏನು ಬಿಗ್ ಬಾಸ್ ಇದಕ್ಕೆಲ್ಲ ಉತ್ತರ ಕೊಡ್ಬೇಕಾಗುತ್ತೆ.
ಇನ್ನು ಅಭಿಷೇಕ್ ಅಶ್ವಿನಿ ಬರೀ ಕುತ್ಕೊಂಡು ನಾವು ಸ್ಟ್ರಾಂಗು ಸ್ಟ್ರಾಂಗು ಅಂತ ಬರೀ ಹೇಳ್ತಾ ಕೂತಿರೋದೇ ಆಗಿದೆ. ಅವರೆಲ್ಲೂ ಪ್ರೂವ್ ಮಾಡ್ಕೊಂತಿಲ್ಲ, ಕೊಟ್ಟಿರೋ ಟಾಸ್ಕ್ಗಳಲ್ಲಿ ಕೂಡ ಸೋತಿದ್ದಾರೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಬರೀ ಕುತ್ಕೊಂಡು ಬಿಲ್ಡಪ್ ಕೊಡ್ತಿದ್ದಾರೆ ಹೇಗೆ?
ಹ್ಞೂ ಹೌದು, ಬರೀ ಕುತ್ಕೊಂಡು ಬಿಲ್ಡಪ್ ಕೊಡೋದೇ ಖರೆ ಅವ್ರು.
ಬಟ್ ನಿಮಗೆ ಫಸ್ಟ್ ಅಭಿಷೇಕೇ ಇಷ್ಟ ಇದ್ರು ಅಲ್ವಾ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ?
ಯಾವುದು ಟಾ ಹಾಂ, ಇಷ್ಟ ಇದ್ರೆ ಅಂದ್ರೆ ನಾ ಅಂದ್ಕೊಂಡಿದ್ದೆ ಅವರಿಗೆ, ಅವ್ರದ್ದು ಎಲ್ಲ ನೋಡಿದ್ರೆ ಅವ್ರು ಸ್ಟ್ರಾಂಗ್ ಅದಾರ ಅಂತ ಅಂದ್ಕೊಂಡಿದ್ದೆ. ಒಂದು ಫೇಸ್ ಮೇಲೆ ಅಳಿಯುವಂಥದ್ದು ಇರ್ತೈತಲ್ರಿ.
ಹ್ಮ್
ಸ್ಟಾರ್ಟಿಂಗ್ ನಾನು ಹಂಗೆ ಅಂದ್ಕೊಂಡಿದ್ದೆ, ಅಂದ್ರೆ ಸ್ಟ್ರಾಂಗ್ ಪಿ ಸ್ಟ್ರಾಂಗ್ ಇರ್ಬೋದು ಇವ, ಚಲೋ ಆಡ್ತಾನ ಅಂತ ಹೇಳಿ. ಆದ್ರೆ ಅವೆಲ್ಲೂ ಆಟ ಆಡಾತಿಲ್ಲ.
ಹ್ಮ್
ಸ್ಮಾರ್ಟಾಗಿ ಬರೀ ಹುಡುಗಿಯರ ಜೊತೆ ಟೈಮ್ ಪಾಸ್ ಮಾಡೋದು, ಅಶ್ವಿನಿಗೆ ಒಬ್ಬಾಕಿಗೆ ಹಿಡಿದು ಬಿಟ್ಟಾನ ಹಂಗೆ.
ಹ್ಮ್ ಹ್ಮ್ ಹ್ಮ್
ಅದೇ ಹೇಳಿದೆ ಅಲ್ರಿ ಆಗಲೇ, ಲೈಲಾ ಮಜ್ನು ಗತೆನ ಮಾಡಾತಾರ ಇವ್ರು ಮನೆಯೊಳಗೆ ಕೂತ್ಕೊಂಡು.
ಹ್ಮ್
ಯಾವ ಗೇಮು ಆಡಾತಿಲ್ಲ, ಏನೂ ಇಲ್ಲ, ತನ್ನ ತನ್ನನ್ನು ತಾ ಪ್ರೂವ್ ಮಾಡಾತಿಲ್ಲ. ಈ ಸಲ ಏನೋ ಎಲಿಮಿನೇಟ್ ಅಂತ ಕೊಟ್ರೆ ಹೇಳ್ಬೇಕಂದ್ರೆ ಅವರಿಗೆ ಕೊಡ್ಬೇಕು. ಯಾಕಂದ್ರೆ ಎಲ್ಲೂ ಆಟ ಆಡತ್ತಿಲ್ಲ, ಏನಿಲ್ಲ, ಸುಮ್ಮನೆ ಚೀರ್ಯಾಡೋದು, ಚೀರ್ಯಾಡೋದ್ರಿಂದ ಮನೆಗೆಲ್ಲ ಕೇಳಿಸ್ಲಿ ಅನ್ನೋದು ಒಂದು ರೀಸನ್ ಇಟ್ಕೊಂಡು ಬರೀ ಚೀರುದು ಚೀರುದು, ಜಗಳ ಮಾಡೋದು, ಹುಡುಗ್ಯಾರಿಗೆ ಹೆಂಗೆ ಬೇಕಂಗೆ ಕಮೆಂಟ್ ಕೊಡೋದು, ಅದೊಂಥರ ನಂಗೆ ಅನ್ಸಿದ ಮಟ್ಟಿಗೆ ಚೇಲಾಗತ್ತೇನ ಆಡತಾನ ಹುಡುಗ್ಯಾರಿಂದ.
ಹ್ಮ್ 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 ಹೌದು ಹೌದು, ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಇದ್ವಿ, ಬಟ್ ಅವರು ಮಾಡ್ತಿರೋದೇ ಬೇರೆ ತರ.
ಹ್ಞೂ ಹ್ಞೂ ಆಟ ಆಡ್ಬೇಕಲ್ಲಿ, ಆಟ ಆಡ್ಬೇಕು, ಜನರನ್ನ ಎಂಟರ್ಟೈನ್ಮೆಂಟ್ ಮಾಡ್ಬೇಕು.
ಹ್ಮ್
ಇವೆಲ್ಲೋ ಒಂದು ಕಡೆ ಮೂಲ್ಯಾಗ ಕೂತ್ಕೊಂಡು ಅವ್ರಿಗೆ ಲಿಪ್ಸ್ಟಿಕ್ ಹಚ್ಚಿದ್ನಿ, ನೇಲ್ ಪಾಲಿಶ್ ಹಚ್ಚಿದ್ನಿ ಮಾಡಿದ್ರೆ ಎಲ್ಲೇ ಇದು ಆಕೈತಿ ಹೇಳ್ರಿ.
ಹ್ಮ್ ಯಾಕಂದ್ರೆ ಅದು ಅವ್ರದ್ದೊಂದು ಸ್ಟ್ರಾಟಜಿ ಇದ್ರೂ ಇರ್ಬೋದು. ಯಾಕಂದ್ರೆ ಈ ಹಿಂದೆ ಎಲ್ಲ ನೋಡ್ಕೊಂಡು ಬಂದಿರ್ತಾರೆ, ಒಂದು ಕಪಲ್ ಜೊತೆ ಅಥವಾ ಒಂದು ಹುಡುಗಿ ಜೊತೆ ಇದ್ರೆ ನಾವು ಜಾಸ್ತಿ ದಿನ ಇರ್ತೀವಿ, ಫ್ಯಾನ್ ಪೇಜ್ಗಳಾಗುತ್ತೆ. ಈಗಾಗಲೇ ಅಭಿಷೇಕ್ ಅಶ್ವಿನಿ ಫ್ಯಾನ್ ಪೇಜ್ಗಳನ್ನು ಕೂಡ ನಾನು ನೋಡಿದೆ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಅದು ಒಂದು ಸ್ಟ್ರಾಟಜಿ ಇರ್ಬೋದಾ? ಇವಾಗ ಬರೀ ಟಾಸ್ಕ್ ಮಾಡಿ ಯಾರು ಗೆಲ್ಲಕ್ಕೆ ಸಾಧ್ಯ ಇಲ್ಲ, ಸೊ ಈ ರೀತಿನೂ ಮಾಡೋಣ, ಅವಾಗ ಕ್ಯಾಮ್ರಾ ನಮ್ಮ ಮೇಲೆ ಫೋಕಸ್ ಆಗುತ್ತೆ. ಯಾಕಂದ್ರೆ ಅವ್ರು ಬಿಹೇವ್ ಮಾಡ್ತಿರೋದು ಅದೇ ಥರ. ಮೊನ್ನೆ ಫೆಮಿನಿಸಮ್ ಅಂತ ವಾಯ್ಸ್ ರೇಸ್ ಮಾಡಿದ್ರು, ನಿನ್ನೆ ಅವ್ರದ್ದಲ್ಲಿ ಟಾಪಿಕ್ಕೇ ಇಲ್ಲ, ಸುಮ್ ಸುಮ್ಮನೆ ವಾಯ್ಸ್ ರೇಸ್ ಮಾಡ್ತಿದ್ದಾರೆ. ಸೊ ಇದು ಒಂದು ಸ್ಟ್ರಾಟಜಿ ಇದ್ರೂ ಇರ್ಬೋದಾ?
ಸ್ಟ್ರಾಟರ್ಜಿ ಇದ್ದರೂ ಇರ್ಬೋದು, ಆದ್ರೆ ಇದೇ ಥರ ಮುಂದುವರ್ಸ್ಕೊಂಡು ಹೋದ್ರೆ ನಡೆಯಂಗಿಲ್ಲ ಅಲ್ಲ. ಜನ ಎಲ್ಲರೂ ಏನಂತ ಅನ್ಕೊಂತಿರ್ತಾರಂದ್ರೆ ಚಲೋ ಆಟ ಆಡ್ತಾರ, ಏನೋ ಒಂದು ಅವ್ರ ಕಡೆಯಿಂದ ಒಳ್ಳೇದು ಬರ್ತೈತಿ ನಮಗೆ, ಏನೋ ಒಂದು ತಿಳ್ಕೊಬೋದು ಅನ್ನೋ ವೇ ಒಳಗೆ ನೋಡ್ತಿರ್ತೇವೆ.
ಹ್ಮ್
ಆದ್ರೆ ಅವ್ರು ಹೆಂಗೆ ಮಾಡತ್ತಾರಂದ್ರೆ ನಮಗೆ ನೋಡೋರಿಗೆ ಒಂಥರ ಮುಜುಗರ ಬರ್ಬೇಕು, ಆ ಥರ ಫೀಲ್ ಮಾಡ್ಸಾತಾರ.
ಹ್ಮ್
ಆಟನ ಆಡೋ ವೇ ಒಳಗೆ ಆಡಿದ್ರೆ ಚಂದ. ಎಷ್ಟು ದಿನ ಅಂತ ಇದ ಫ್ಲರ್ಟಿಂಗ್ ಮಾಡ್ಕೋತ ಕುಂತ್ರಾಕೈತಿ ಹೇಳ್ರಿ ದಿನ.
ಹ್ಮ್ ಎಸ್, ಇನ್ನು ಯಾರಿನ್ನೂ ಗೇಮ್ನೇ ಸ್ಟಾರ್ಟ್ ಮಾಡಿಲ್ಲ ಅಂತ ಅನ್ಸುತ್ತೆ ನಾಲ್ಕು ದಿನ ಆದ್ರೂ?
ಆರ್ ಜೆ ಅಮಿತ್.
ಅಮಿತ್ ಮಾಡಿಲ್ಲ. ಹ್ಮ್
ಹಾಂ, ಆರ್ ಜೆ ಅಮಿತ್ ಎಲ್ಲೋ ಒಂದು ಕಡೆ ಅವನು ಅವನ ಮುಚ್ಚಿ ಹಾಕೊಳತಾನ ಅನ್ಸಾತೈತಿ.
ಹ್ಮ್ ಹ್ಮ್
ಎಲ್ಲೂ ಮಾತಾಡತಿಲ್ಲ, ತಂದು ಸ್ಟ್ಯಾಂಡ್ ತೊಗೋಬೇಕಾದಲ್ಲಿ ಸ್ಟ್ಯಾಂಡ್ ತೊಗೊಳತಿಲ್ಲ.
ಅಥವಾ ಅವ್ರಿಗೆ ಅವಕಾಶಗಳನ್ನ ಇವ್ರು ಕೊಡ್ತಾ ಇಲ್ವಾ?
ಮಾತಾಡಿದ್ರೆ ಕೊಡ್ತಾರ್ರಿ, ಮಾತಾಡಲ್ಲ ಯಾರು ಕೊಡ್ತಾರ? ಈಗ ಮೊನ್ನೆ ಮಾಳು ಕೊಡಲಿಲ್ಲ ರೀಸನ್ನ, ನೀವು ಮಾತಾಡತಿಲ್ಲ ಮಾತಾಡ ತಲೆ ಹಾಪ್ ಮಾಡೋಗುದ ಎಲ್ಲಾರ್ದನ್ನು ಕುಂದ್ರಿಸಿ ಎಲ್ಲಿ ಬೇಕಲ್ಲೇ ವಾಶ್ರೂಮಿಗೆ ಹೋದ್ರು ಬಿಟ್ಟಿಲ್ಲ ಅವ್ರನ್ನ, ಎಲ್ಲರನ್ನೂ ಫುಲ್ ಮಾತಾಡ್ಸ್ಬಿಟ್ಟ.
ಹ್ಮ್ ಹ್ಮ್ ಹ್ಮ್
ಹಂಗೆ ಇವನು ಮಾತಾಡ್ಬೇಕು. ಕರಿಬಸಪ್ಪ ಯಾಕೆ ತನಗೆ ಅವಕಾಶ ಕೊಟ್ಟಿಲ್ಲ ಅಂತಂದ್ರು ಹಾಡು ಹೇಳೋದಾಗಿರ್ಬೋದು, ನಾ ಈ ಗೇಮ್ ಮಾಡಬಲ್ಲೆ.
ಹ್ಮ್
ಯಾಕಂದ್ರೆ ಆ್ಯಕ್ಚುಲಿ ಆ ಗೇಮಿಗೆ ಅವ್ರಿಗೆ ಕೊಡ್ಲಾರ್ದ ಚಲೋ ಇತ್ತು. ಅಭಿಷೇಕ್ ತೊಗೊಂಡಿರೋ ಡಿಸಿಷನ್ ಕರೆಕ್ಟ್ ಇತ್ತು, ಅಂದ್ರೆ ಅವರೇ ಹೋಗಲಿ ಅಂತ ಸ್ಪಂದನ ಮತ್ತು ಅವ್ರ ಕಾವ್ಯ ಅದು ಜೋಡಿ ಹೋಗಲಿ ಅಂತ ಹೇಳಿ.
ಹ್ಮ್ ಬಟ್ ಅಂದ್ರೆ ಇವಾಗ ಸ್ಪಂದನ ಮತ್ತೆ ಕಾವ್ಯ ಹೋದ್ರು ಅವರು ಅಲ್ಲಿ ಹೈಟ್ ಕಮ್ಮಿ ಇದ್ರು. ಸೊ ಒಬ್ರು ಹೈಟ್ ಆದ್ರು ಇನ್ನೊಬ್ರು ಹೈಟ್ ಕಮ್ಮಿ ಇದ್ರು.
ಹಾಂ,
ಸೊ ಆ ಡಿಸಿಷನ್ ಏನು ಸರಿ ಅಲ್ಲ ಅನ್ಸ್ತು ನನಗೆ. ಯಾಕಂದ್ರೆ ಅಮಿತ್ ಮತ್ತೆ ಕರಿಬಸಪ್ಪನ್ ಕಳ್ಸಿದ್ರು ಅದೇ ತರ ಆಗಿರ್ತಿತ್ತು. ಬಟ್ ಮೇ ಬಿ ಇಬ್ರು ಹುಡುಗರು ಹೋಗ್ತಿದ್ರೇನೋ.
ಆದರೆ ಹಾಂ ಆದ್ರೆ ಅವ್ರು ಅವ್ರಿಬ್ರನ್ನ ಕಳ್ಸಿದ್ದ ಕರೆಕ್ಟ್.
ಹ್ಮ್
ಯಾಕಂದ್ರೆ ಅದು ಫುಲ್ ಮೂವ್ ಆಗಬೇಕಾದ್ರೆಲ್ಲ ದಬ ದಬ ಅಂತ ಬೀಳಾತಿದ್ರಿ ಅವ್ರು.
ಹ್ಮ್
ಬಿದ್ದಾಗ ಅವರು ಪೆಟ್ಟನ್ನ ತಡ್ಕೊಂಡ್ರೆ ಅದೇ ಮಂಜು ಸುಭಾಷಿಣಿ ಆಗಿರ್ಬೋದು, ಕರಿಬಸಪ್ಪ ಆಗಿರ್ಬೋದು, ಎಲ್ಲೋ ಒಂದು ಕಡೆ ಅವ್ರಿಗೆ ಅವ್ರ ಭಾರನೇ ಅವ್ರಿಗೆ ವಜ್ಜೆ ಅನಿಸ್ತಿತ್ತು ಅಲ್ಲಿ.
ಹ್ಮ್
ಮೂನೇ ಹಾಕಿರ್ಲಿಲ್ಲ ಅನಿಸ್ತೈತೆ ನನಗೆ ಆ ಡಬ್ಬ
ಹಂಗೇನು
ಅಂದ್ರೆ
ಹಾಗೆ.
ಅನ್ಸಂಗಿಲ್ಲ, ಯಾಕಂದ್ರೆ
ಹಂಗೇನಿಲ್ಲ, ಯಾಕಂದ್ರೆ ಇವಾಗ ಕರಿಬಸಪ್ಪ ಅವ್ರು ಹೇಳಿದ್ದಾರೆ ನಾನು ಸಾಕಷ್ಟು ಆಟಗಳನ್ನ ಆಡ್ಕೊಂಡು ಬಂದೆ ಅಂದ್ರೆ ಅವ್ರ ಫಿಟ್ನೆಸ್ ಅದು.
ಹೌದು ಫಿಟ್ನೆಸ್ ಮೇಲಿದ್ದಾರೆ ಇದೆ.
ಸೊ ಫಿಟ್ನೆಸ್ ಅಲ್ಲಿ ಅವ್ರು ಚೆನ್ನಾಗಿ ಆಡ್ತಿದ್ರು ಅಂತ ನನ್ಗನ್ಸುತ್ತೆ. ನಿಮ್ಗೆ ಅನ್ಸುತ್ತೆ?
ನನಗೂ ಅವ್ರಿಗೆ ಫಿಟ್ನೆಸ್ ಇದ್ರು, ಅವರು ಅವ್ರ ಆಟನ ಆಡ್ತಿದ್ರು ಅಂತಾನೆ ಅನಿಸ್ತಾ ಇದೆ ನನಗೂ.
ಹ್ಮ್ ಹ್ಮ್
ನನ್ನ ಪ್ರಕಾರ ಹೇಳಕ್ ಬಂದ್ರೆ ಜಾನ್ವಿ ಅವ್ರ ಅವ್ರ ಆಟನೇ ಸ್ಟಾರ್ಟೇ ಮಾಡಿಲ್ಲ, ನನ್ಗೆಲ್ಲೂ ಕಾಣಿಸ್ಕೊಂಡಿಲ್ಲ, ಕೇಳ್ಕೊಂಡಿದ್ದಾರೆ.
ಹ್ಮ್ ಸ್ಟಾರ್ಟೇ ಮಾಡಿಲ್ಲ. ಜೊತೆಗೆ ಅಶ್ವಿನಿ ಅವ್ರು ಹೇಳ್ದಂಗೆ ಕೇಳ್ಕೊಂಡಿದ್ದಾರೆ. ಹ್ಮ್
ಯಾ ನನಗೆ ಅದೇ ನನಗೆ ಅವ್ರ ಮೇಲೆ ಬೇಜಾರಂತ ಹೇಳಕ್ ಹೋದ್ರೆ ಅದೇ ರಕ್ಷಿತಾ ಶೆಟ್ಟಿ ಅವರನ್ನ ಮೇನ್ ಅವರಾಗೆ ಎತ್ಕೊಟ್ರು.
ಹ್ಮ್ ಹ್ಮ್ ಹೌದು, ಫ್ಲೂಕ್ ಅಂತ ಆ ಪದ ಅವ್ರು ಉಪಯೋಗಿಸಬಾರ್ದಿತ್ತು.
ಇವ್ರು ಎಲ್ಲಿಂದ
ಎಸ್, thank you ಇಷ್ಟು ತನಕ ಡಿಸ್ಕಷನ್ ಅಲ್ಲಿ ಭಾಗಿಯಾಗಿದ್ದಕ್ಕೆ.
ಉಪಯೋಗಿಸ್ಬಾರ್ದು.
ಎಸ್, ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತು ಒಂದು ಹೊಸ ಪ್ರೋಮೋ ಬಿಗ್ ಬಾಸ್ ಕಡೆಯಿಂದ ಬಂದಿರುವಂಥದ್ದು. ಈ ಪ್ರೋಮೋ ಪ್ರಕಾರ ಬಿಗ್ ಬಾಸ್ನಲ್ಲಿ ನಿನ್ನೆ ಏನು ನಡೀತಾ ಇತ್ತು ಟಾಸ್ಕ್, ಅದರಲ್ಲಿ ಸಾಕಷ್ಟು ಕನ್ಫ್ಯೂಷನ್ಸ್ ಇತ್ತು. ಸದ್ಯಕ್ಕೆ ಈ ಒಂದು ಟಾಸ್ಕ್ ಏನಿದೆ ಅದು ರದ್ದಾಗಿದೆ. ಸೊ ನೆಕ್ಸ್ಟ್ ಟಾಸ್ಕ್ ಏನು ಕೊಡ್ತಾರೆ, ನೆಕ್ಸ್ಟ್ ಸ್ಟೆಪ್ ಏನು, ಸೊ ಯಾರಾಗ್ತಾರೆ ಫೈನಲಿಸ್ಟ್, ಇದೆಲ್ಲವನ್ನ ಕಾದ್ ನೋಡ್ಬೇಕಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.